ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊತೀನಿ ರೀ. ಇವತ್ತಿನ ಬ್ಲಾಗ್ನ ನಾನು ಸಂಜೆ ಟೈಮ್ ಸ್ಟಾರ್ಟ್ ಮಾಡೀನಿ. ನಾನು ವಿಡಿಯೋ ಮಾಡಕ್ಕಂತ ಹೇಳಿ ರೆಡಿಯಾಗಿದ್ದೆ. ಅದೇ ಡ್ರೆಸ್ ಮೇಲೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಎಲ್ಲರೂ ಕೆಲವು ಜನ ಕೇಳ್ತಾಯಿದ್ರು ನನ್ನ ಸ್ಟೋರಿ ಅದು ಹಾಕಿದಾಗ, ಎಷ್ಟು ಖರ್ಚಾಯಿತು ಟೂರಿಗೆಲ್ಲ ಹೋಗಿ ಬಂದ್ರಲ್ಲ ಅಂತ ಹೇಳಿ ಕಿಸಿಂದ್ರ ಕೇಳಾಕತ್ತಿದ್ರಿ ಭಾಳ ಜನ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಕ್ಕೆ ಬಂದೀನಿ. ಹೆಂಗೆ ನಾವು ಫ್ರೆಂಡ್ಸ್ ಹೆಂಗೆ ಹೋಗಿ ಬಂದ್ವಿ, ನಮ್ದು ಎಷ್ಟು ಎಂಜಾಯ್ ಮಾಡಿದ್ವಿ ಎಲ್ಲ ನೀವು ನೋಡಿರ್ಬೇಕು. ಬ್ಲಾಗ್ ಒಳಗೆ ತೋರ್ಸೀನಿ ನಾನೆಲ್ಲ ಬ್ಲಾಗ್ನ ಮಾಡೀನಿ. ಆ ಎಲ್ಲ ಎಂಜಾಯ್ ಎಂಜಾಯ್ ಮೂಮೆಂಟ್ನ ನೀವು ಎಂಜಾಯ್ ಮಾಡಿರಿ ಅಂಥೇಳಿ ಭಾವಿಸ್ತೀವಿ ರೀ. ಎಷ್ಟು ಖರ್ಚಾಯಿತು ಎಲ್ಲ ನಿಮ್ಗೆ ಇವತ್ತು ಹೇಳ್ಬೇಕಂತ ಹೇಳಿ ಕೇಸಿಂದ್ರ ಈ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಅಂತ ಹೇಳಿ ಕೇಸಿಂದ್ರ ರಿಕ್ವೆಸ್ಟ್ ಮಾಡ್ಕೊತೀನಿ ನೋಡಿರಿ. ನಾವು ಟೂರಿಗೆ ಹೋಗಾಗ ಒಂದು ಕ್ಯಾಲ್ಕುಲೇಟ್ ಇಟ್ಕೊಂಡು ಹೋಗಿದ್ವಿ, ಇಷ್ಟು ಹೋಗ್ಬೋದು ಅಂಥೇಳಿ. ನಾವು ಟಾರ್ಗೆಟ್ ಇಟ್ಕೊಂಡಿರೋ ಪ್ರಕಾರ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಇಬ್ಬರ ಮಧ್ಯೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲ, ಅಲ್ಲಿ ಹೋಗಿಂದ ಜಾಸ್ತಿ ಖರ್ಚಾಯಿತು. ಜಾಸ್ತಿ ಖರ್ಚಾಗ್ತದ ನಾವು ಎಷ್ಟು ಸಾಧ್ಯ ಅಷ್ಟು ಕಡ್ಮೆನೇ ಖರ್ಚು ಮಾಡೀವಿ. ಯಾಕಂದ್ರೆ ಕಡ್ಮೆ ಏನೇನು ಖರ್ಚು ಮಾಡೀವಿ ಅನ್ನೋದು ಹೇಳ್ತೀನಿ, ಮೇನ್ ಮೇನ್ ಏನು ಹೋಯ್ತು ಅನ್ನೋದು ಹೇಳ್ತೀನಿ. ಅಲ್ಲಿ ನಾವು ಲಾಡ್ಜ್ ನೋಡಿದ್ವಿ ಫಸ್ಟ ಅಂಜಿ. ಇವತ್ತು ಬೆಳಿಗ್ಗೆ ನಾವು ನಶಿಕ್ನಾಗ ಇಲ್ಲಿಂದ ನಾವು ಮೂರು ಗಂಟೆಗೆ ಬಿಡ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ. ಗೊತ್ತಲ್ರಿ ನಿಮ್ಗೆ, ಯಾವತ್ತೂ ಹೇಳಿದ ಟೈಮ್ಗೆ ಹೋಗೋಕ್ಕಾಗಲ್ಲ. ಅದು ಗಂಡು ಮಕ್ಕಳು ಫ್ಯಾಮ್ಲಿ ಜೊತೆ ಹೋಗ್ಬೇಕಂದ್ರೆ ಯಾವತ್ತೂ ಹೇಳಿದ ಟೈಮ್ಗೆ ಹೋಗೋಕ್ಕಾಗಲ್ಲ. ಅವ್ರವ್ರ ಗಂಡು ಮಕ್ಳು ಅಷ್ಟೇ ಹೋಗ್ತಿದ್ರಂದ್ರೆ ಹೇಳಿದ ಟೈಮ್ಗೆ ಹೋಗ್ಬೋದು ರೀ. ನಾವು ಹೆಣ್ಮಕ್ಳು ಇದ್ದೇವಂದ್ರೆ ಗೊತ್ತಲ್ರಿ, ಮೂರು ಗಂಟೆ ಅಂದಲ್ಲಿ ಎಕ್ಸಾಕ್ಟ್ಲಿ ಹ್ಞೂ ಹ್ಞೂ ಐ ನಾಲ್ಕು ಮೂವತ್ತಕ್ಕೆ ನಮ್ಮ ಮನೆ ಬಿಟ್ಟಿವಿ ರೀ. ನಮ್ಮ ಮನೆ ಬಿಟ್ಟು ಅಶ್ವಿನಿಯರು ಬರೋದು ಸ್ವಲ್ಪ ಲೇಟ್ ಆಯ್ತು. ಅಲ್ಲಿ ಹೋಗಿ ಸ್ವಲ್ಪ ಅಲ್ಲಿ ಅಲ್ಲಿ ಒಂದು ಹೈವೇ ಬರ್ತೈತಿ, ಅಲ್ಲಿ ನಾವು ಅವರು ಸೇರೋದಿತ್ತು. ಅಲ್ಲಿ ಹೋಗಿ ನಾವು ವೇಟ್ ಮಾಡಿದ್ವಿ. ಅವರು ಐದು ಐದಕ್ಕೆ ಐದು ನಿಮಿಷ ಕಮ್ಮಿ ಇರ್ಲಕ್ಕಾಗಿ ಅವರು ಬಂದರು. ಆಮೇಲೆ ಅವರು ನಾವು ಸೇರ್ಕೇಸಿಂದ್ರ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದೆವು ರೀ. ಆ ಟೈಮ್ ಅರೌಂಡ್ ಐದು ಗಂಟೆ ಅಂತ ಹೇಳ್ಬೋದು ರೀ. ಐದು ಗಂಟೆಗೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದೆವು. ಬಿಜಾಪುರಿಂದ ಜರ್ನಿ ಬಿಟ್ವಿ. ಚಾನು ಮಾಡ್ಕೊಂಡು ಹೋಗಿದ್ವಿ. ಆ ಚಾ ಏನಾಯ್ತು ಹಾದ್ಯಾಗ ಕುಡಿದ್ವಿ. ನೋಡಿದ್ರಿ ನೀವೆಲ್ಲ ನೋಡಿರ್ತೀರಿ, ನೋಡದೇ ಇದ್ದವ್ರಿಗೆ ಹೇಳ್ತೀನಿ. ಚಾ ಎಲ್ಲ ಆರಿತ್ತು. ಹಂಗಾಕೇಸಿಂದ್ರ ಕುಡಿದ್ರು ಕುಡ್ದಂಗೆ ಅನ್ನಿಸ್ಲಿಲ್ಲ. ಮತ್ತೊಂದು ತೊಲ್ ಚಾ ಕುಡಿದ್ವಿ. ಫಸ್ಟ್ ಖರ್ಚು ಅದೇ ಅದೇ ಅಂತ ಹೇಳ್ಬೋದು ರೀ. ಆಮೇಲೆ ಹೋದ್ವಿ ನಾವು. ಬೆಳಗ್ಗಿದ್ದು ಬ್ರೇಕ್ಫಾಸ್ಟ್ ಎಲ್ಲ ಅಶ್ವಿನಿಯರು ಮಾಡ್ಕೊಂಬಂದಿದ್ರು. ಬೆಳಗ್ಗೆ ನಾಷ್ಟಾಕ್ಕೆ ಅಂತ ಹೇಳ್ಕೇಸಿಂದ್ರ ಅಶ್ವಿನಿಯರೇ ಎಲ್ಲ ಮಾಡ್ಕೊಂಬಂದಿದ್ರು. ಅವರು ನಾಷ್ಟಾಕ್ಕೆ ಅಂತ ಹೇಳ್ಕೇಸಿಂದ್ರ ಶೇಂಗಾದ ಹೋಳ್ಗೆ ಮತ್ತು ವೆಜಿಟೇಬಲ್ ಪಲಾವ್ ಮಾಡ್ಕೊಂಬಂದಿದ್ರು. ನಾವು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಕೇಸಿಂದ್ರ ಸಜ್ಜಿ ರೊಟ್ಟಿ, ಹುಳ್ಬಾನ, ಕಡ್ಲೆಬೇಳೆ ಪಲ್ಯ ಮತ್ತು ಅಶ್ವಿನಿಯರೇ ಶೇಂಗಾ ಹಿಂಡಿ, ಅಗಸಿ ಹಿಂಡಿ ಅವರೇ ತೊಗೊಂಬರ್ತೀನಿ ಅಂತ ಹೇಳಿದ್ರು. ನಾವು ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಗಜ್ಜರಿ ಇಷ್ಟೆಲ್ಲ ತೊಗೊಂಡು ಹೋಗಿದ್ದೀವಿ ರೀ ನಾವು. ಅಲ್ಲೇ ಮೊಸರು ಎಲ್ಲರ ಹಾದ್ಯಾಗ ಮೊಸರು ತೊಗೊಂಡು ಊಟ ಮಾಡ್ಬೇಕಂಥೇಳಿ. ಮತ್ತು ವೈಟ್ ರೈಸ್, ಬಿಳಿ ಅನ್ನ ಮತ್ತು ಶೇಂಗಾ ಸಾಂಬಾರು. ಮುಂಜಾನೆ ಎದ್ದು ಬ್ಯಾಳೆ ಕುದಿಸಿ ಸಾಂಬಾರು ಮಾಡ್ಕೊಂಡು ಹೋಗಕ್ಕೆ ಲೇಟ್ ಆಗ್ತೈತಿ ಅಂತ ಹೇಳ್ಕೇಸಿಂದ್ರ ಶೇಂಗಾ ಸಾಂಬಾರು ಮಾಡ್ಕೊಂಡೀವಿ ರೀ. ಹೇಳ್ಬೇಕಂದ್ರೆ ಅವತ್ತಿನ ದಿನ ಇಡೀ ರಾತ್ರಿನೇ ನಿದ್ದೆನೇ ಮಾಡಿಲ್ಲ ರೀ ನಾವು. ಇಡೀ ರಾತ್ರಿ ಫುಲ್ ರಾತ್ರಿ ನಿದ್ದೆನೇ ಮಾಡಿಲ್ಲ ಹೋಗಿ. ಯಾಕಂದ್ರೆ ಇವರು ಬೇರೆ ಸ್ಟ್ರಿಕ್ಟಾಗಿ ಹೇಳಿದರು, ಮೂರು ಗಂಟೆಗೆ ಬಿಡಬೇಕು, ಅಲ್ಲಿ ಲೇಟ್ ಆದಷ್ಟು ಲೇಸ್ಟ್ ಲೇಟ್ ಆದಟ್ಟು ಲೇಟ್ ಆದಟ್ಟು ಭಾಳ ಬಿಸಿಲಾಗ್ತೈತಿ. ಬಿಸಿಲಾಯ್ತಂದ್ರೆ ಅಲ್ಲಿ ಜೂ ನೋಡಕ್ಕೆ ಹೋಗಾಗ ಸ್ವಲ್ಪ ತೊಂದರೆ ಆಗ್ತೈತಿ. ಯಾಕಂದ್ರೆ ಜೂ ನೋಡಕ್ಕೆ ಹೋದಲ್ಲಿ ಮಧ್ಯಾಹ್ನ ನಾವು ಜೂ ನೋಡಕ್ಕೆ, ಜೂಕ್ಕೆ ಪ್ರಾಣಿ ನೋಡಕ್ಕೆ ಹೋದ್ವಿ ಅಂದ್ರೆ ಅವು ಊಟ ಮಾಡಿ ಮಲ್ಕೊಂಡಿರ್ತಾವೆ, ನಾವೇನು ನೋಡಕ್ಕೆ ಸರಿಯಾಗಿ ನೋಡೋಕ್ಕಾಗಲ್ಲ. ಅವು ದೂರ ಇರ್ತಾವೆ, ನಾವು ನೋ ದೂರಿಂದ ನೋಡ್ಬೇಕಾಗ್ತೈತಿ. ನಾವು ಸಮೀಪದಿಂದ ನೋಡಿದ್ವಿ ಅಂದ್ರೆ ಅದು ಅಂದ್ರೆ ಮಾರ್ನಿಂಗ್ ಮಾರ್ನಿಂಗ್ ಹೋದ್ವಿ ಅಂದ್ರೆ ಅವು ನಮ್ಮ ಗಾಡಿ ಹತ್ತಿರ ಫುಲ್ ಹತ್ತಿರನೇ ಬರ್ತಾವೆ, ಅಂಟ್ರಗಾಲೆಲ್ಲ ಕೊಡ್ತಿರ್ತಾವೆ ಒಂದೊಂದು ಸಲ ಅಂಥೇಳಿ ಹೇಳಿದ್ರಿ. ಹಾಗಾಗಿ ಇಲ್ಲ ಮೂರು ಗಂಟೆಗೆ ಎನಿ ಕಂಡೀಷನ್ ಬಿಡಲೇಬೇಕಂತೇಳಿ ರಾತ್ರಿ ಫುಲ್ ಎಲ್ಲ ನಿದ್ದೆ ಮಾಡಲೇ ಇಲ್ಲರಿ. ಯಾಕಂದ್ರೆ ರಾತ್ರಿನೇ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ವಿ. ಸ್ವಲ್ಪ ಎಲ್ಲ ಮೆಹಂದಿ ಹಚ್ಕೊಂಡ್ವಿ. ಮೆಹಂದಿ ಹಚ್ಕೊಂಡು ಒಂಬತ್ತು ಗಂಟೆಗೆ ಅದು ಸ್ವಲ್ಪ ಜಲ್ದಿ ಮಕ್ಕೋಬೇಕಂತ ಮೆಹಂದಿ ಹಚ್ಕೊಂಡ್ವಿ, ನಿದ್ದೆನೇ ಬರಲಿಲ್ಲ ರೀ. ವಾಪಸ್ ಹನ್ನೊಂದುವರೆ ಹನ್ನೊಂದುವರೆಗೆ ಅದು ಎದ್ದು ಕಿಸಿಂದ್ರ ನಾವು ಅವತ್ತಿನ ದಿನ ಮುಂಜಾನೆ ನಾಳೆಗೆ ಟೂರಿಗೆ ಹೋಗುದಂದ್ರೆ ಇವತ್ತಿನ ಮುಂಜಾನೆ ಸಂಜೆಗೆ ಐದು ಗಂಟೆಗೆ ಬ್ಯಾಗ್ ಪ್ಯಾಕ್ ಮಾಡಕತ್ತಿ ಎಲ್ಲ ಅಂಥೇಳಿ ಒಂದು ಸಲ ತಲೆ ತೊಳ್ಕೊಂಡಿದ್ದೇವೆ ರೀ. ಹೆಂಗಿದ್ರು ತಲೆ ತೊಳ್ಕೊಂಡಿವಲ್ಲ ಅಂಥೇಳಿ ಏನು ಮಾಡಿದೆವು ರೀ, ಅಂದ್ರೆ ಹನ್ನೊಂದುವರೆಗೆ ಅಡ್ಗೆ ಸ್ಟಾರ್ಟ್ ಮಾಡ್ದೆವು ನಾವು. <laughs> ಮಕ್ಕಳೇ ಇಲ್ಲರಿ. ಹನ್ನೊಂದುವರೆಗೆ ಅಡ್ಗೆ ಅಡ್ಗೆ ಸ್ಟಾರ್ಟ್ ಮಾಡಿದ್ವಿ. ಹನ್ನೊಂದುವರೆಯಿಂದ ಎಲ್ಲ ಅಡ್ಗೆ ಆಗುತ್ತನ ಎರಡು ಗಂಟೆ ಆಯಿತು. ಎರಡು ಗಂಟೆ ಆಯಿತು, ಇನ್ನೇನು ಮಕ್ಕಳದು ಅಂಥೇಳಿ ಒಂದು ಗಂಟೆ ಆಯ್ತು, ಸಾರಿ ಒಂದು ಗಂಟೆ ಆಯ್ತು ಅಡ್ಗೆ ಆಗೋದಕ್ಕೆ ಒಂದು ಗಂಟೆ ಆಯಿತು. ಒಂದು ಗಂಟೆ ನಿನ್ನ ಮಕ್ಕೊಂದ್ವಿ ಅಂದ್ರೆ ಒಂದೇ ತಾಸು ಮಕ್ಕೋಬೇಕು, ಎರಡು ಗಂಟೆ ಅಟ್ಲೆ ಮತ್ತು ಮೂರು ಅಟ್ಲೆ ಜಳಕ ಆಗಬೇಕು, ಮೂರು ಅಟ್ಲೆ ಬಿಡಬೇಕು, ನಾವು ರೆಡಿ ಆಗಬೇಕು. ಮತ್ತು ನಾವು ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ ರೀ, ಇದೇ ಥರ ರೆಡಿಯಾಗಿ ಹೋಗ್ಬೇಕು ಅಂಥೇಳಿ. ನಾವು ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ದ ಇಳಕಲ್ ಸೀರೆ ಉಟ್ಕೊಂಡು, ತುರ್ಬ ಹಾಕ್ಕೊಂಡು, ಜುಮ್ಕಿ ಹಾಕ್ಕೊಂಡು, ಮತ್ತು ಒಂದು ಸರ ನೋಡಿರಿ ನೀವು, ಆ ಸರ ಹಾಕ್ಕೊಂಡು ಹೋಗ್ಬೇಕಂಥೇಳಿ ನಾವು ಪ್ರೀ ಪ್ಲ್ಯಾನ್ ಮಾಡಿದ್ವಿ ಎಲ್ಲರೂ ಸೇರ್ಕೇಸಿಂದ. ಇದೇ ಥರ ನಾವು ಮೂರು ಜನ ಹೆಣ್ಮಕ್ಳು ಇದೇ ಥರ ಪ್ಲ್ಯಾನ್ ಮಾಡ್ಕೊಂಡು ಇದೇ ಥರ ರೆಡಿಯಾಗಿ ಹೋಗುಮ ಅಂಥೇಳಿ ಫುಲ್ಲ ಪ್ಲ್ಯಾನ್ ಮಾಡಿದ್ದೀವಿ ರೀ ನಾವು. ಹಾಗಾಗಿ ನಮಗೆ ಟೈಮ್ ಸಾಲಲ್ಲ, ಇನ್ನು ಮಲ್ಕೊಂಡ್ವಿ ಅಂದ್ರೆ ಲೇಟ್ ಆಗ್ತೈತೆ ಅಂಥೇಳಿ ಫಸ್ಟಿಗೆ ಫಸ್ಟಿಗೆ ನಾನೇ ಜಳಕಕ್ಕೆ ಹೋದೆ ರೀ. ಮುಂಜಾನೆ ಒಂದು <laughs> ರಾತ್ರಿ ಒಂದು ಗಂಟೆಗೆ ಜಳಕ ಮಾಡಿದೆ ರೀ. ಆಮೇಲೆ ನಮ್ಮ ಅಕ್ಕ ಹೋದರು, ಆಮೇಲೆ ಹುಡುಗಿಯರಿಗೆಲ್ಲ ಎಬ್ಬಿಸಿದ್ವಿ. ಎಲ್ಲ ಅಡ್ಗೆದೆಲ್ಲ ಆಗಿತ್ತು. ನಾವು ಮತ್ತೆ ರೆಡಿ ಆದ್ವಿ. ಅದ್ರಾಗ ನಮ್ಮ ಹುಡ್ಗುಗೆ ಒಂದು ರಾತ್ರಿ ಎದ್ದು ಜ ರಾತ್ರಿನೇ ಜ್ವರ ಬಂದುಬಿಟ್ಟು ರೀ.
ಅವನೇ ಫುಲ್ ಫುಲ್ ಅಂದ್ರೆ ಫುಲ್ ಇಂಟ್ರೆಸ್ಟಿಂಗಾಗಿ ಫುಲ್ ಅವನೇ ಭಾಳ ಖುಷಿಯಿಂದ ಇದ್ದ ರೀ. ಇವನೇ ನೋಡಿರಿ, ಇವನಿಗೆ ಜ್ವರ ಬಂದಿದ್ದು. ಇವನೇ ಭಾಳ ಆಸೆಯಿಂದ ಹಿಂಗೆ ನಾವು ಅಂಜನಾದ್ರಿಗೆ ಹೊಂಟೀವಿ ಅಂತೇಳಿ ಯೂಟ್ಯೂಬ್ ಒಳಗೆಲ್ಲ ತೆಗೆದು ನೋಡೋದು, ಅಮ್ಮ ನೋಡಿ ಇಲ್ಲಿ ಇಲ್ಲಿ ಹಿಂಗೈತಿ ಇಲ್ಲಿ ಹಿಂಗೈತಿ ಅಂತೇಳಿ ಎಲ್ಲ ಭಾಳ ತೋರ್ಸಕತ್ತಿದ್ದಾರೆ. ಇವ ಇಲ್ಲಿ ಇಷ್ಟು ಮಸ್ತ್ ಐತೆ ಅಮ್ಮ, ಅಮ್ಮ ನೋಡು ಇಲ್ಲಿ ಝೂ ಐತೆ, ಇಲ್ಲಿ ಅಂಜನಾದ್ರಿ ಬೆಟ್ಟ ಐತಿ, ಇಟ್ಟು ಮ್ಯಾಕ್ ಐತಿ, ಹಿಂಗೆಲ್ಲ ಅವ ನೋಡಕತ್ತಿದ್ದ. ಅವ್ನಿಗೆ ಬಿಟ್ಟು ಹೋಗೋಕ್ಕೂ ಆಗಲಿಲ್ಲ. ಆಮೇಲೆ ಅವ್ನಿಗೆ ಹೇಳಿದ್ವಿ, ನಿಂಗೆ ಸ್ಕೇಟಿಂಗ್, ಅವ್ನಿಗೆ ಸ್ಕೇಟಿಂಗ್ ಅಂದ್ರೆ ಭಾಳ ಇಷ್ಟ, ಸ್ಕೇಟಿಂಗ್ ತೊಗೋಬೇಕಂತೇಳಿ ಭಾಳ ತಲ್ಯಾಗ ಐತ್ರಿ ಅವನಿಗೆ. ಹಾಗಾಗಿ ನೀನು ಮನ್ಯಾಗಿದ್ದೆ ಅಂದ್ರೆ ನಿನಗೆ ನಾವು ಸ್ಕೇಟಿಂಗ್ ಕೊಡಿಸ್ತೀವಿ, ಮನೆಗೆ ಇರೋಪ್ಪ ಅಂಥೇಳಿ ಕೇಸಿಂದ್ರ ಅವನಿಗೆ ಎಲ್ಲ ಸ್ವಲ್ಪ ರಂಬ ಮೊದ್ಲು ಮೊದ್ಲು ವಲ್ಲ ವಲ್ಲ ಅಂದ. ಆಮೇಲೆ ಹ್ಞೂ ಅಂತಂದ, ಆಯ್ತು ಇರ್ತೀನಿ ಅಂದ. ಅದು ನಮಗೇನಾಯ್ತು, ಅವ ಮುಂಚೆ ಎಲ್ಲ ನಾ ಅಲ್ಲಿ ಹೋಗಬೇಕು ಇಲ್ಲಿ ಅಲ್ಲಿ ಅಲ್ಲಿ ಅದು ಯೂಟ್ಯೂಬ್ ಒಳಗೆಲ್ಲ ಸರ್ಚ್ ಮಾಡಿ ಮಾಡಿ ನೋಡಕತ್ತಿದ್ದ, ನೋಡಿ ನಮಗೆಲ್ಲ ತಂದು ತೋರ್ಸಕತ್ತಿದ್ದಲ್ಲ, ಅಮ್ಮ ನೋಡಮ್ಮ ನೋಡಮ್ಮ ಅಂಥೇಳಿ. ಹಂಗಾಗಿ ನಂಗೆ ನಮ್ಮ ಮನೆಯವ್ರಿಗೆ ಒಂಥರ ಕಣ್ಣ ನೀರೇ ಬಂದಂಗೆ ಅದು. ಅವ ಇರ್ತೀನಿ ನನ್ನ ಇಲ್ಲ ಏನೇ ಆದರೂ ಹೆಂಗಾರೆ ಮಾಡಿ ಕರ್ಕೊಂಡು ಹೋಗು ಮೇಳ ಅಂಥೇಳಿ ಹಂಗೆ ಅವಂದೊಂದಿಷ್ಟು ಟೆನ್ಷನ್ ಹತ್ರಿ. ಹಂಗೆ ರೆಡಿ ಆದ್ವಿ, ಜಕ ಎಲ್ಲರೂ ಜಳಕ ಮಾಡಿದ್ವಿ. ಹಂಗೆ ನಶಿಕ್ನಾಗೆ ಎಲ್ಲ ಬಾಂಡೆ ತಿಕ್ಕಿಟ್ವಿ. ನಮ್ಮ ಅತ್ತೆಯರಿಗೆ ಬಾಪ್ ಪಾಪ ಭಾಳ ಬಾಂಡೆ ಆತವ ಅಂಥೇಳಿ ಕಿಸಿಂದ್ರ ಸಿಕ್ಕಾಪಟ್ಟೆ ಬಾಂಡೆ ಇದ್ದು. ಅವಾಗೇ ಎರಡು ಒಂದೂವರೆಗೆ ಬಾಂಡೆ ತಿಕ್ಕಿದ್ವಿ ರೀ, ಎಲ್ಲ ಬಾಂಡೆ ಒಂದೂವರೆಗೆ ಬಾಂಡೆ ತಿಕ್ಕಿದ್ವಿ. ಬಾಂಡೆ ತಿಕ್ಕಿ ರೆಡಿ ಸೀರೆ ಅದು ಉಟ್ಕೊಂಡು ಎಲ್ಲ ಹೇರ್ ಸ್ಟೈಲ್ ಅದು ಮಾಡ್ಕೊಳ್ಳೋದಕ್ಕೆ ಕರೆಕ್ಟ ಮೂರು ಮೂರುವರೆ ಆಯ್ತು ರೀ. ಮೂರುವರೆ ಆಯ್ತು. ನಾವೆಲ್ಲ ಫುಲ್ ಬುತ್ತಿನೂ ಎಲ್ಲ ಕಟ್ಟಿಟ್ಟು ಮೂರುವರೆಗೆ ನಮ್ಮ ಅಕ್ಕ ಬುತ್ತಿ ಕಟ್ಟಿದ್ರು. ನಾ ಏನು ಮಾಡಿದ್ನಿ, ಬ್ಲಾಗ ಅಪ್ಲೋಡ್ ಮಾಡಿದ್ದಿಲ್ಲ ರೀ, ಡೈಲಿ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದಿಲ್ಲ. ಮತ್ತು ಅಶ್ವಿನಿಗೆ ಫೋನ್ ಹಚ್ಚಿದ್ದೆ ನಾನು, ನಾವು ರೆಡಿ ಆದ್ವಿ, ನೀವು ರೆಡಿ ಆದ್ರೆ ಅಂತ ಹೇಳಿ ಕಿಸಿಂದ್ರ ನಾನು ಇಲ್ಲ ಆಯ್ತು ರೀ ಸಿಸ್ಟ್ರ ಇನ್ನೊಂದು ಸ್ವಲ್ಪ ಪಾಪಕ್ಕಿ ಒಬ್ಬಾಕಿನೇ ಅದಾಳ ನಮ್ಮ ಮನ್ಯಾಗ, ನಾನು ನಮ್ಮ ಅಕ್ಕ ಮತ್ತು ಊರ್ದಿಂತ್ರ ಅವೆರಡು ಹುಡುಗಿಯರು ಬಂದವಲ್ಲ, ಬಾಂಡೆ ಎಲ್ಲ ಅವರೇ ತಿಕ್ಕಿದ್ರು ನಶಿಕ್ನಾಗ. ನಾನು ನಮ್ಮ ಅಕ್ಕ ಎಲ್ಲ ಅಡ್ಗೆ ಮಾಡೀವಿ, ಕಸ ಪರ್ಶಿ ಎಲ್ಲ ನಮ್ಮ ಅಕ್ಕ ಕಸ ಪರ್ಶಿ ಮಾಡಿದಳು. ಹಿಂಗಾಗಿ ಕಿಸಿಂದ್ರ ನಮ್ಮ ಮನ್ಯಾಗ ಜಾಸ್ತಿ ಇದೀವಿ, ನಮ್ದು ಜಲ್ದಿ ಆಯ್ತು. ಪಾಪಕ್ಕಿ ಒಬ್ಬಾಕಿನೇ ಸಣ್ಣ ಇದ್ದಳು ಬಿಡು ಕರೆ, ಇಬ್ರು ಇಬ್ರು ಅಂದ್ರೂ ಸ್ವಲ್ಪ ಕಷ್ಟ ಅಲ್ರಿ ಆ ಊರಿಗೆ ಹೋಗಾಗ ಎಲ್ಲ. ಹಂಗಾಗಿ ಕಿಸಿಂದ್ರ ಅವ್ರದ್ದು ಸ್ವಲ್ಪ ಲೇಟ್ ಆಯಿತು. ಇನ್ನೂ ಸ್ವಲ್ಪ ರೆಡಿ ಆಗಕತ್ತೀವಿ ರೀ, ಬ್ಲಾಗ್ ಎಲ್ಲ ಶೆಡ್ಯೂಲ್ ಮಾಡಿಟ್ಟಿರೇನು ರೀ ಅಂತಂದರು. ಆ್ಯಕ್ಚುಲಿ ಅವರಿಗೆ ನಾನೇ ಹೇಳಿದೆ ಏನಂಥೇಳಿ, ಎರಡು ದಿನ ಊರಿಗೆ ಹೋದಾಗ ಬ್ಲಾಗ್ ಪೋಸ್ಟ್ ಮಾಡೋಕ್ಕಾಗಲ್ಲ ರೀ ಅಂತ ಅವಳು ಅಂದರು, ಅಶ್ವಿನಿಯವ್ರು ಅಂದ್ರೆ. ನಾನು ನಾ ಹೇಳಿದೆ, ಹಾಗೆಲ್ಲ ಮಾಡಬೇಡ್ರಿ, ಶೆಡ್ಯೂಲ್ ಇಡ್ರಿ, ಶೆಡ್ಯೂಲ್ ಇಟ್ಕಿಸಿಂದ್ರ ಹೋಗುಮು ಪೋಸ್ಟ್ ಆತಾವ ಅವತ್ತಿನ ದಿನ ತಾನೇ ಆ ಟೈಮಿಗೆ ಶೆಡ್ಯೂಲ್ ಇಟ್ವಂದ್ರೆ ನಾವು ಡೈಲಿಗೆ ಯಾವ ಟೈಮಿಗೆ ಪೋಸ್ಟ್ ಮಾಡ್ತೀವಿ ಆ ಟೈಮಿಗೆ ಪೋಸ್ಟ್ ಆಗ್ತಾವ ಅಂತ ಹೇಳಿದೆ ರೀ. ನಾನು ಆಯ್ತು ಅಂಥೇಳಿ ಅವಳು ಶೆಡ್ಯೂಲ್ ಇಟ್ಟಾಳ. ಆಮೇಲೆ ಅವಳು ನನಗೆ ಕೇಳಿದಳು, ನಾನು ನಶಿಕ್ನಾಗ ಫೋನ್ ಹಚ್ಚಿದಾಗ ನಾವು ರೆಡಿ, ನೀವು ರೆಡಿನಾ ಅಂಥೇಳಿ ಕೇಳಿದಾಗ, ಹಾಂ ನಾವು ರೆಡಿ, ನಾ ಇನ್ನೂ ರೆಡಿ ಆಗಿಲ್ಲ ರೀ, ನೀವು ಬ್ಲಾಗೆಲ್ಲ ಪೋಸ್ಟ್ ಮಾಡಿರಿ ಅಂತಂದ್ರು, ಶೆಡ್ಯೂಲ್ ಇಟ್ಟಿರಿ ಅಂತಂದರು. ಅವಾಗ ನಾ ಅಂದೆ, ಅಯ್ಯೋ ಇಲ್ಲರಿ ನಂಗೆ ನೆನಪೇ ಆಗಿಲ್ಲ, ಇಟ್ಟೇ ಇಲ್ಲ. ಅದು ನಂಗೆ ಇಡ್ಬೇಕಂತ ಹೇಳ್ಕಿಸಿಂದ ಬಂದೇ ಇಲ್ಲ ಮೈಂಡಿಗೆ. ಆದ್ರೆ ಬ್ಲಾಗ್ ರೆಡಿ ಮಾಡಿ ಇಟ್ಟಿದ್ದೆ, ಒಂದು ಬ್ಲಾಗ್ ಎಡಿಟ್ ಎಲ್ಲ ಆಗಿತ್ತು, ಇನ್ನೊಂದು ಬ್ಲಾಗ ಎಡಿಟ್ ಅದು ಆಗಿದ್ದಿಲ್ಲ. ನಾನು ಅದು ಬ್ಲಾಗ ಎಡಿಟ್ ಮಾಡಿದೆ ನಶಿಕ್ನಾಗ ಎದ್ದು ಎಡಿಟ್ ಮಾಡಿ ಆಯ್ತು. ಎಡಿಟ್ ಮಾಡಿ ಅದು ಎಲ್ಲ ಶೆಡ್ಯೂಲ್ ಇಡೋದಕ್ಕೆ ನನಗೂ ನಾಲ್ಕು ಗಂಟೆ ಆಯ್ತು ರೀ. ಅರ್ಧ ಗಂಟೆ ಮೇಲೆ ಎಡಿಟ್ ಮಾಡಿದೆ ಒಂದು ಬ್ಲಾಗ, ಎಲ್ಲ ಹ್ಯಾಶ್ಟ್ಯಾಗ್ ಅದು ಹಾಕಿಸಿಂದ್ರೆ ಇಡೋದಕ್ಕೆ ನಾಲ್ಕು ಗಂಟೆ ಆಯಿತು. ನಾವು ನಾಲ್ಕು ಗಂಟೆಗೆ ಎಕ್ಸಾಕ್ಟ್ಲಿ ನಾಲ್ಕು ಗಂಟೆಗೆ ಫುಲ್ ಎಲ್ಲ ಬ್ಯಾಗ್ ಅದು ಎಲ್ಲ ಒಯ್ದು ಕಾರ್ನಾಗಿಟ್ಟು ರೆಡಿಯಾಗಿ ಅಶ್ವಿನಿಯರ್ ಫೋನ್ ಸಂಬಂಧ ವೇಟ್ ಮಾಡ್ಕೋತ ಕೂತಿದ್ವಿ. ಅಶ್ವಿನಿಯರ ನಾಲ್ಕುವರೆಗೆ ಬಿಟ್ಟಿವಿ ಅಂತೇಳಿ ಫೋನ್ ಹಚ್ಚಿದ್ರು. ನಾವು ಮನೆ ನಾಲ್ಕುವರೆಗೆ ಬಿಟ್ವಿ. ಅಲ್ಲಿ ನಾವು ಹೋಗಿ ರೀಚ್ ಆದ್ವಿ. ಅಶ್ವಿನಿಯರ್ ಬಂದು ರೀಚ್ ಆಗೋದಕ್ಕೆ ಐದು ಗಂಟೆ ಆಯಿತು. ಹಂಗಾಗಿ ಅಷ್ಟೆಲ್ಲ ಮಾಡಿ ಹೋದ್ವಿ. ಖರ್ಚು ಎಷ್ಟಾಯ್ತಪ್ಪ ಅಂತಂದ್ರೆ ಅಲ್ಲಿ ಲಾಡ್ಜಿಗೆ ಮೂರುವರೆ ಸ ಎಷ್ಟು ಎರಡು ಸಾವಿರ ರೂಪಾಯಿ ಹೇಳಾಕತ್ತಿದ್ರಿ. ಒಂದು ಲಾಡ್ಜಿಗೆ ಎರಡು ಸಾವಿರ ರೂಪಾಯಿ ಹೇಳಾಕತ್ತಿದ್ರು. ನಾವು ಕಡ್ಮೆ ಮಾಡಿಸಿ ಹದಿನೆಂಟು ಹದಿನೆಂಟು ನೂರು ರೂಪಾಯಿ ಲಾಡ್ಜಿಗೆ ಕೊಟ್ಟಿವಿ ರೀ. ಮತ್ತು ಅಲ್ಲಿ ಝೂ ನೋಡಕ್ಕೆ ಹೋಗಿವಲ್ಲ, ಝೂ ನೋಡಕ್ಕೆ ನೋಡಕ್ಕೆ ಹೋಗ ಹೋದಲ್ಲಿ ಒಬ್ರಿಗೆ ಎರಡು ನೂರು ರೂಪಾಯಿ ಟಿಕೆಟ. ಫುಲ್ ಯಾಕಂದ್ರೆ ಅಲ್ಲಿ ಹೆಂಗಂದ್ರೆ ಫುಲ್ ಹಿಂಗೆ ಹಿಂಗೆ ಹೋಗೋದು, ಹಿಂಗೆ ಇಲ್ಲೇ ಪ್ರಾಣಿ ಇರ್ತವೆ. ಇದು ನಮ್ಮ ಗಾಡಿ, ಇದು ನಮ್ಮ ಗಾಡಿ ಅಂದ್ರೆ ಇದೇ ಪ್ರಾಣಿ ಇಷ್ಟೇ, ಹಿಂಗೆ ಹಿಂಗೆ ಸಮೀಪ ಬರ್ತಾ ಹಂಗೆ ಇತ್ತದು ನೇಚರೆಲ್ಲ. ಹಂಗಾಕಿಸಿಂದ್ರ ಎರಡು ನೂರು ರೂಪಾಯಿದು ಟಿಕೆಟ ಬಸ್ ಒಳಗೆ ಹೋದ್ವಿ. ಇನ್ನೊಂದಿತ್ತು ಅದು ಸಪ್ರೇಟ್ ಇತ್ತು, ಅದು ಬರೀ ಹತ್ತು ಜನರದ್ದಿತ್ತು. ನಾವು ಜನ ಜಾಸ್ತಿ ಇದ್ವಿ, ಹದಿಮೂರು ಜನ ಇದ್ವಿ. ಇಲ್ಲ ಹದಿಮೂರು ಜನಕ್ಕೆ ಆಗಲ್ಲ, ಹತ್ತೇ ಜನ ಕೂಡ್ಬೇಕಂತ ಹೇಳಿದ್ರು. ಹಾಗಾಗಿ ಅದು ಬಿಟ್ಟು ಇದು ಮತ್ತೊಂದು ಕ್ಯಾರ್ವಾನ್ ಏನೋ ಹೇಳಿದ್ರಪ್ಪ ಅದು, ಅದ್ರೊಳಗೆ ಕೂತ್ವಿ. ಅದ್ರೊಳಗೆ ಕುಂದ್ರನ ಅದರ ಅದ್ರಾಗ ಒಟ್ಟರು ನಾವು ಸಾತ್ವಿ, ಮಂದಿನೂ ಬಂದು ಕೂತ್ರ ಅದ್ರಾಗ. ಅದಕ್ಕೆ ಎರಡು ನೂರು ರೂಪಾಯಿ ಟಿಕೆಟ. ಇನ್ನೊಂದು ಇದ್ದಿದ್ದಕ್ಕೆ ಮೂರು ನೂರು ರೂಪಾಯಿ ಟಿಕೆಟ. ಆರು ವರ್ಷದ ಮೇಲಿನ ಮಕ್ಳಿಗೆ ನೂರು ರೂಪಾಯಿ ಟಿಕೆಟ. ನನ್ನ ದೊಡ್ಡ ಮಗನಿಗೆ ನೂರು ರೂಪಾಯಿ ತೊಂದರು, ಪ್ರಣವಿಗೆ ಮತ್ತು ನಮ್ಮ ಸಣ್ಣ ಮಗನಿಗೆ ಅಮೌಂಟ ತೊಗೊಳಿಲ್ಲ ಅವ್ರಿಗೆ. ಎಲ್ಲರೂ ಹೋಗಿ ಫುಲ್ ಎಂಜಾಯ್ ಅಂದ್ರೆ ಫುಲ್ ಎಂಜಾಯ್, ಸಖತ್ ಎಂಜಾಯ್ ಮಾಡ್ದೇವ್ರಿ. ಹೆಂಗಂದ್ರೆ ನೆನಪು ಉಳಿಯೋಂಗೆ ಅಷ್ಟು ಮಜಾ ಮಾಡಿದ್ವಿ, ಅಷ್ಟು ಎಂಜಾಯ್ ಮಾಡಿದ್ವಿ. ಎಷ್ಟು ಸುಸ್ತಾದರೂ ಎಷ್ಟು ಟೈರ್ಡ್ ಆದ್ರೂ ಅದು ಗೊತ್ತೇ ಆಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನಸ್ಸು ನಾವು ಸಂತೋಷವಾಗಿದ್ದೇವೆ ಅಂದ್ರೆ ಅದು ಏನೂ ಗೊತ್ತಾಗಲ್ಲ ಅನಿಸ್ತೈತಿ. ಮುಂಜಾನೆ ನಾಷ್ಟ ಮಾಡಿಲ್ಲ ರೀ ನಾವು. ಅಂಜನಾದ್ರಿ ಬೆಟ್ಟಕ್ಕೆ ನಾವು ಹೋಗ್ಬೇಕಂದ್ರೆ ಹ್ಞೂ ನಾನು ಐದು ಗಂಟೆಗೆ ಬಿಟ್ಟಿವಿ, ಆರು ಏಳು ಎಂಟು ಎಂಟೂವರೆಗೆ ರೀಚ್ ಆದೇವು ರೀ ನಾವು ಅಲ್ಲಿಗೆ. ಇಲ್ಲಿಂದ ಎರಡು ನೂರು ಕಿಲೋಮೀಟ್ರ್ ಐತಿ ಬಿಜಾಪುರಿಂದ ಅಂಜನಾದ್ರಿ ಬೆಟ್ಟ. ಎಂಟೂವರೆಗೆ ರೀಚ್ ಆದ್ವಿ. ಎಂಟೂವರೆಗೆ ರೀಚ್ ಆದ್ಮೇಲೆ ಅಲ್ಲಿ ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂದ್ವಿ. ಮತ್ತೇನಂದ್ರೆ ಎಲ್ಲರೂ ಬೇಡ ದೇವ್ರ ದರ್ಶನ ಮಾಡೋಮ, ದೇವ್ರ ದರ್ಶನ ಮಾಡಿ ಬಂದು ನಾಷ್ಟ ಮಾಡೋಮ ಅಂತಂದು ಮಾತಾಡ್ದೇವ್ರಿ. ದೇವ್ರ ದರ್ಶನ ಮಾಡಕತ್ತೇಳಿ ಹೋದ್ವಿ. ದೇವ್ರ ದರ್ಶನ ಮಾಡಿ ಕೆಳಗೆ ಬರೋದಕ್ಕೆ ಹನ್ನೆರಡು ಗಂಟೆ ಆಯ್ತು ರೀ. ಆ ಕೆಳಗೆ ಬಂದು ಫುಲ್ ಸುಸ್ತಾಗಿದ್ವಿ. ಜಾತ್ರೆ ಅದು ಎಲ್ಲ ಏನು ತೊಗೊಳೋರು ತೊಗೊಂಡ್ರು. ನಾವು ಹನುಮಂತಂದು ಅದು ಗಂಧಕ ಅದು ಇರ್ತದಲ್ಲ ರೀ ಆರೆಂಜ್ ಕಲರ, ಅದೆಲ್ಲ ತೊಗೊಂಡ್ವಿ. ತೊಗೊಂಡು ಬಂದು ಸುಸ್ತಾಗಿ ಸ್ವಲ್ಪ ಎಲ್ಲ ಕೂತು ನೀರು ಕುಡ್ದೇವ್ರಿ. ಸುಸ್ತಾಗಿ ಬಂದು ಕೂತು ನೀರು ಕುಡಿದ್ಕೆ ಹನ್ನೆರಡುವರೆ ಆಯ್ತು ರೀ. ಹನ್ನೆರಡುವರೆಗೆ ಗಾಡಿ ಸ್ಟಾರ್ಟ್ ಮಾಡ್ದೇವ್ರಿ. ಸ್ಟಾರ್ಟ್ ಮಾಡಿ ಒಂದು ಒಳ್ಳೆ ಜಾಗಕ್ಕೆ ಊಟಕ್ಕೆ ನಾಷ್ಟಾಕ್ಕೆ ತರ್ಬುನು ಅಂತೇಳಿ ಡಿಸೈಡ್ ಮಾಡ್ದೇವ್ರಿ. ಆ ಊಟ ನಾಷ್ಟಾಕ್ಕೆ ತರ್ಬ್ದೇವ, ಒಳ್ಳೆ ಜಾಗಕ್ಕೆ ನಾಷ್ಟಾಕ್ಕೆ ತರ್ಬು ಅಂತ ಡಿಸೈಡ್ ಮಾಡಿ ನಮ್ಮ ಮನೆಯವರು ಮೊದಲೆಲ್ಲ ಹೋಗಿದ್ದು ಅವ್ರಿಗೆ ರೂಢಿ ಇತ್ತು. ಅಲ್ಲಿ ಒಂದು ಪ್ಲೇಸ್ ಐತಿ ಬರ್ರಿ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಆಯ್ತು ಅಂಥೇಳಿ ಹೋದೇವ್ರಿ. ಅಲ್ಲಿಗೆ ಹೋಗೋದಕ್ಕೆ ಎಕ್ಸಾಕ್ಟ್ಲಿ ಒಂದು ಗಂಟೆ ಆಯಿತು. ಅದು ಎಲ್ಲಿ ಅಂದ್ರೆ ಹಾಂ ಮುಂದೆ ಸ್ವಲ್ಪ ದೂರೇ ರೀ, ಅಂಜನಾದ್ರಿ ಬಿಟ್ಟು ಸ್ವಲ್ಪ ದೂರ ಜೂ ಐತಲ್ಲ, ಜೂಕ್ಕೆ ಹತ್ತ ಹತ್ರ ಹತ್ತತ್ರ ಜೂ ಜೂಯಿಂದ ಆ ಗಾರ್ಡನ ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ ರೀ. ಅಷ್ಟು ದೂರ ಹೋದ್ವಿ ಊಟಕ್ಕೆ, ಯಾಕಂದ್ರೆ ಒಳ್ಳೆ ಜಾಗ ನೋಡ್ಬೇಕಂತೇಳಿ. ಅದು ಹೆಂಗಂದ್ರೆ ಕೆರೆ ಕೆರೆ ಬಾಜು ದೊಡ್ಡ ಜಾಸ್ತಿ ಗಿಡಗಳು, ನೀವು ವ್ಲಾಗ್ ಒಳಗೆ ನೋಡಿರಲ್ಲ ಹಂಗಿತ್ತು. ಆ ಪ್ಲೇಸಿಗೆ ಹೋಗ್ಬೇಕಂತ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ನಾಷ್ಟ ಮಾಡ್ಬೇಕಂತ ಹೋದ್ವಿ. ಹೋಗಿ ನೋಡ್ತೀವಿ ಟೈಮ್ ಒಂದು ಗಂಟೆ ಮ್ಯಾಲಾಗೈತಿ. ಇನ್ನು ಒಂದು ಗಂಟೆಗೆ ಅಲ್ಲಿ ಹೋಗಿ ಇಳ್ದೀವಿ ಅಂದ ಬಳಕ ಇನ್ನು ಊಟ ಗೀಟ ಮಾಡೋದಕ್ಕೆ ಎರಡು ಗಂಟೆ ಅಂತೂ ಫಿಕ್ಸ್ ಆಗ್ತೈತ್ರಿ. ಹಾಗಾಗಿ ಈಗ ಬರೇ ನಾಷ್ಟ ಮಾಡಿದ್ರೆ ಮತ್ತು ಊಟ ಎಲ್ಲ ಅಡ್ಗೆ ಓಕೆ ರಾತ್ರಿ ಮಾಡ್ಬೋದು ರೀ, ಬಟ್ ಹಳಚ್ತಂದ್ರೆ ಏನು ಮಾಡೋದು ಅಂಥೇಳಿ ಥಿಂಕ್ ಮಾಡ್ದೇವಿ. ಥಿಂಕ್ ಮಾಡಿ ನಾಷ್ಟ ಊಟ ಎಲ್ಲ ಒಮ್ಮಲ್ಗೆ ಮಾಡಮಂತ್ರಿ. ಎಲ್ಲ ಒಮ್ಮಲ್ಗೆ ಹಡ್ದು ಜಡ್ತ ಜಡ್ದೇವ್ರಿ, ಮಸ್ತ್ ಹಸುವಾಗಿತ್ತು. ಎಲ್ಲರೂ ಇಷ್ಟು ಸಖತ್ತಾಗಿ ಜಡ್ದ್ವಿ, ಎಲ್ಲರಿಗೂ ಹಸುವಾಗಿತ್ತು. ಶಿಸ್ತು ಶಿಸ್ತಾಗೆ ಊಟ ಮಾಡ್ದೇವು ನೋಡ್ರಿ. ಕ್ಯಾರೆಟ ಮ್ಯಾಗ ಬಾಡ್ಸ್ಕೊಳಕ ಮೊಸರು ಒಂದು ತೊಗೊಂಡಿದ್ದಿಲ್ಲ, ಯಾಕಂದ್ರೆ ನಾವು ನಾಷ್ಟ ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕಿದ್ವಲ್ಲ, ಹಂಗಾಗಿ ಮೊಸರು ತೊಗೊಂಡಿದ್ದಿಲ್ಲ. ಊಟಕ್ಕೆ ಅಂಥೇಳಿ ಪ್ಲ್ಯಾನ್ ಹಾಕಿದ್ರೆ ಮೊಸರು ತೊಗೋತಿದ್ವಿ. ಸುಮ್ಚಿನು ದಾನ್ಲಿ ಮಾಡಬೇಡಪ್ಪು, ಹಂಗೆ ಮಾಡಬೇಡ, ಹೊಲಸು ಹಾರ್ತೈತಿ ಮ್ಯಾಗ ಬೀಳ್ತೈತಿ. ನಾಷ್ಟ ಮಾಡ್ಬೇಕಂತೇಳಿ ಕಿಸಿನ ಮೊಸರು ತೊಗೊಂಡಿದ್ದಿಲ್ಲ. ಶೇಂಗಾ ಹಿಂಡಿ ಹಚ್ಚಿದ್ವಿ, ಅಗಸಿ ಹಿಂಡಿ ಹಚ್ಚಿದ್ವಿ, ಒಂದು ಶೇಂಗಾದ ಹೋಳ್ಗೆ, ಸಜ್ಜಿ ರೊಟ್ಟಿ, ಕಡ್ಡಿಬೇಳೆ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಎಲ್ಲ ಹಾಕಿ ಮ್ಯಾಗ ಒಂದೊಂದು ಕ್ಯಾರೆಟ ಇಟ್ಟು ಊಟಕ್ಕೆ ಇಷ್ಟು ಶಿಸ್ತಿನಾಗೆ ಊಟ ಮಾಡಿದ್ವಿ ರೀ. ಮತ್ತು ಎಲ್ಲರೂ ಸ್ವಲ್ಪ ಪಲಾವ್ನೂ ಹಾಕೊಂಡು ಉಂಡ್ರು, ಮತ್ತು ವೈಟ್ ರೈಸ ಮತ್ತು ಮ್ಯಾಲೆ ಸಾಂಬಾರು, ಇಷ್ಟೆಲ್ಲ ಹಾಕೊಂಡು ಶಿಸ್ತಿನಾಗೆ ಊಟ ಮಾಡಿದ್ವಿ ರೀ. ಫುಲ್ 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 ಮಸ್ತ್ ಅಂದ್ರೆ ಮಸ್ತ್ ಊಟ ಆಯಿತು. ತೃಪ್ತಿ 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 ಆಯಿತು, ಹೊಟ್ಟೆ ಅಷ್ಟು ಆನಂದ ಆಯಿತು. ಯಾಕಂದ್ರೆ ಫುಲ್ ಫಸ್ಟ್ ಹಸ್ತು ಹೊಟ್ಟೆ ಹಸ್ತು ಅಂಜನಾದ್ರಿ ಗುಡ್ಡ ಇಳಿದು ಬರುತ್ತಾನ ಒಟ್ಟು ಹಸುವಾಗಿಲ್ಲ ರೀ. ಹೇಳ್ಬೇಕಂದ್ರೆ ಅಂಜನಾದ್ರಿ ಗುಡ್ಡ ಏನು ಇಳಿದ್ವಿ, ಇಷ್ಟು ಹೊಟ್ಟೆ ಹಸ್ಯಾಕತ್ತು, ಫುಲ್ಲು ಹೊಟ್ಟೆ ಹಸ್ಯಾಕತ್ತು ಬಿಡ್ತು. ಹಾಗಾಗಿ ಊಟ ಶಿಸ್ತಾಗಿ ಊಟ ಮಾಡಿ ಮತ್ತೆ ಬಿಟ್ಟಿವ್ರಿ. ಬಿಟ್ಟು ಜೂ ಅದು ಎಲ್ಲ ನೋಡಿ ಬರ್ದಕ್ಕೆ ಎಷ್ಟು ಹ್ಞೂ ಐದೂವರೆ ಆರು ಗಂಟೆ ಆಗಕ್ಕೆ ಬಂದಿತ್ತು ರೀ. ಮತ್ತು ಅಲ್ಲಿ ಕಮಲಾಪುರ ಅಂತ ಐತಿ, ಕಮಲಾಪುರದಾಗ ಬಂದು ಲಾಡ್ಜ್ ಎಲ್ಲ ನೋಡಿದ್ವಿ. ಅವರೆಲ್ಲ ಅಲ್ಲಿ ಲಾಡ್ಜ್ ಬರ್ರಿ ಇಲ್ಲಿ ಐತಿ ಭಾರಿ ಐತಿ ಅಂತ ಒಬ್ರು ಕರ್ಕೊಂಡು ಹೋದರು. ಅದು ಸ್ವಲ್ಪ ಎಲ್ಲ ದೂರ ಇತ್ತು, ಅದು ಚಲೋ ಇರಲಿಲ್ಲ, ಬ್ಯಾಡ ಅಂಥೇಳಿ ಅದು ಬ್ಯಾಡ ಅಂಥೇಳಿ ಕಿಸಿಂದ್ರ ವಾಪಸ್ ಬಂದೇವ್ರಿ. ಮತ್ತೆ ಬರ್ತೀವಿ ರೀ ವಾಪಸ್ ನೋಡಮ್, ಇಲ್ಲಿ ನಮ್ಮ ಫ್ರೆಂಡ್ ಬಲ್ಲೇ ಹೋಗಿ ಬರ್ತೀವಿ ಚಾ ಕುಡ್ದು ಅಂಥೇಳಿ ಬಂದು ಅಲ್ಲಿ ಹೋಗಲಿಲ್ಲ. ಮತ್ತು ಹಂಪಿ ಒಳಗೆ ಬೇರೆ ಕಡೆ ಕೇಳಿದ್ವಿ, ಇದು ಕಮಲಾಪುರ ಒಳಗೆ ಬೇರೆ ಕಡೆ ಕೇಳಿದ್ವಿ. ಅವ್ರೇನು ಹೇಳಿದ್ರು, ಲಾಡ್ಜ್ ಎಲ್ಲ ಫುಲ್ ಆಗ್ಯಾವ ಅಂತ ಹೇಳಿದ್ರು. ಅಲ್ಲಿ ಆ ಹೋಳಿ ಟೈಮ್ ಒಳಗೆ ಅಲ್ಲಿ ಏನೋ ಒಂದು ಫಂಕ್ಷನ್ ಇತ್ತತ್ತ, ಹಂಗಾಗಿ ಲಾಡ್ಜ್ ಎಲ್ಲ ಫುಲ್ ಆಗ್ಯಾವ ಅಂತ ಹೇಳಿದ್ರು. ಹಾಗಾಗಿ ಅವತ್ತು ಅಲ್ಲಿ ಕ್ಯಾನ್ಸಲ್ ಆಯಿತು. ಸೀದಾ ಹಂಪಿಗೆ ಬಂದೇವ್ರಿ. ಹಂಪಿಗೆ ಬಂದು ಹಂಪಿ ಒಳಗೆ ಅಲ್ಲಿ ರೂಮ್ ಕೇಳ್ತೀವಿ, ಅಲ್ಲಿ ಎಲ್ಲ ಫುಲ್ ಆಗ್ಯಾವ ಫುಲ್ ಆಗ್ಯಾವ ಅಂತ ಹೇಳಕತ್ಬಿಟ್ರೆ. ಮತ್ತು ಆಮೇಲೆ ಹೊಸ ಹಂಪಿ ಅಂತೇಳಿ ಒಂದು ಅಲ್ಲೆಲ್ಲ ಹೆಂಗಂದ್ರೆ ನಾವು ಮೇನ್ ಯಾವ ಪ್ಲೇಸಿಗೆ ಹೋಗಿ ಟಚ್ ಆಗ್ತೀವಲ್ಲ ಅಲ್ಲಿ ಜನ ನಿಂತಿರ್ತಾರೆ, ಅವರು ಕರ್ಕೊಂಡು ಹೋಗ್ತಾರೆ ರೀ, ಬರ್ರಿ ನಮ್ಮ ರೂಮ್ ಅದಾವ ಅಂಥೇಳಿ. ಅವ್ರು ಬಂದು ಒಬ್ರು ಒಬ್ರು ಅಲ್ಲೆಲ್ಲ ನಿಂತಿದ್ರು, ಕೇಳಾಕತ್ತಿದ್ರು. ಒಬ್ರು ಬರ್ರಿ ನಮ್ಮ ರೂಮ್ ಅದ ಅಂಥೇಳಿ ಕರ್ಕೊಂಡು ಹೋದ್ರಿ. ಹೋದ್ವಿ. ರೂಮ್ ಅಂತೂ ಮಸ್ತ್ ಇತ್ತು, ನೀವು ನೋಡಿರ್ತೀರಿ ಬ್ಲಾಗ್ ಒಳಗೆ. ರೂಮ್ ಅಂತೂ ಒಂಥರ ಸ್ವರ್ಗ ಸ್ವರ್ಗ ಇದ್ದಂಗಿತ್ತು, ನೀಟಿತ್ತು, ಕ್ಲೀನ್ ಇತ್ತು, ಮಸ್ತ್ ಇತ್ತು, ಎಲ್ಲ ಸ್ಪೆಷಲಿಟಿ ಇತ್ತು. ಬಿಸಿನೀರ ಎಲ್ಲ ಮಸ್ತ್, ಎಲ್ಲ ಫ್ಯಾನ್ ಎಲ್ಲ ಮಸ್ತ್, ತಂಪು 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 ಬೆಡ್ ಎಲ್ಲ ಮಸ್ತ್ ಸೂಪರಾಗಿತ್ತು ರೀ. ನಮಗೂ ಭಾಳ ಖುಷಿ ಆಯ್ತು. ಮತ್ತು ರಾತ್ರಿ ಅಲ್ಲೇ ಊಟಕ್ಕೆ ತರ್ಬೇಕಂತೇಳಿ ನೋಡಿ ನಾವೆಲ್ಲ ಇನ್ನೂ ಉಳ್ದಿತ್ತು ಸ್ವಲ್ಪ ಎಲ್ಲ. ಅದು ನೋಡಿದ್ವಿ, ಕಡ್ಲೆಬೇಳೆದು ಸ್ವಲ್ಪ ಉಳ್ದಿತ್ತು ಇಷ್ಟಿಷ್ಟು, ಅದೆಲ್ಲ ಹಳ್ಚಿತ್ತು. ಆಮೇಲೆ ಹುಳ್ಬಾನು ಒಂದು ಚಲೋ ಇತ್ತು, ಸಾಂಬಾರನು ಹಳ್ಚಿತ್ತು. ಅದನ್ನೆರಡು ಬಿಟ್ಟು ಮತ್ತು ಅಲ್ಲಿ ಹೋಟೆಲ್ದಾಗ ಹೋಗಿಸಿಂದ್ರ ಆರ್ಡ್ರ್ ಕೊಡ್ಬೇಕಂತೇಳಿ ಇವ್ರು ಕೇಳಿದ್ರಂತ್ರಿ. ಎಷ್ಟು ಅದು ನಮ್ಮ ಕಡೆ ಇರ್ತಾವಲ್ಲ ಅಷ್ಟು ಬಾಟ್ಲಿ ಇಷ್ಟಿಷ್ಟೇ ಬೌಲ್ ನಾವು ಸಾಂಬಾರು ತಿಂತೀವಲ್ಲ, ಅದಕ್ಕಿಂತ ಒಂಚೂರು ದೊಡ್ಡ ಬೌಲ ಒಂದಕ್ಕೆ ನೂರ ಐವತ್ತು ರೂಪಾಯಿ ಅಂತ್ರಿ. ಓ ಬ್ಯಾಡ ಅಂತೇಳಿ ಇವ್ರು ಆರ್ಡರ್ ಕೊಟ್ಟು ಬ್ಯಾಡ್ರಿ ನಮ್ಗೆ ತೋರ್ಸೋಣ ಬ್ಯಾಡ ಅಂತೇಳಿ ಬಿಟ್ಟು ಬರ್ನ. ಓನರ್ ನಿಮ್ಮ ಮತ್ತೇನಂದ್ರ ಅವರೇ ಹೋಟೆಲ್ದವರು, ನಿಮ್ಮ ಓನರ್ ಕಡೆನೇ ಮಾಡಿಸ್ಕೊರಿ ಮಾಡಿ ಕೊಡ್ತಾರೆ ನೋಡಂದ್ರತ್ತ ಬಂದು ಕೇಳಿದ್ರು ಓನರ್ಗೆ. ನಾನು ಅವರೆಲ್ಲ ವೆಜಿಟೇಬಲ್ ಸಾಂಬಾರು ಅಂತೇಳಿ ಮುನ್ನೂರು ರೂಪಾಯಿಗೆ ಒಂದು ಬೊಗಣಿ ಸಾಂಬಾರು ಕಾಸು ಕೊಟ್ಟರು. ಇನ್ನೂ ಬೇಕಂದ್ರೆ ಹೇಳ್ರಿ ಕೊಡ್ತೀವಿ ಅಂತಂದ್ರು. ರಾತ್ರಿನೂ ಮೊಸರು ತೊಗೊಂಬಂದ್ರು, ಹಿಂಡಿ, ಮೊಸರು, ಶೇಂಗಾ ಹೋಳ್ಗೆ, ಹುಳ್ಬಾನ, ಸಾಂಬಾರು. ಅವರು ಮಸ್ತ್ ಮಾಡಿದ್ರಿ ಸಾಂಬಾರು, ಆಂಧ್ರ ಸ್ಟೈಲ್ ಸಾಂಬಾರು ಆತ. ನುಗ್ಗಿಕಾಯಿ ಸಾರು, ಕ್ಯಾರೆಟ್ ಗೀರೆಟ್ ಎಲ್ಲ ವೆಜಿಟೇಬಲ್ ಹಾಕಿ ಮಾಡಿದರು, ಸೂಪರಾಗಿ ಮಾಡಿದರು, ಮಸ್ತಾಗಿತ್ತು. ಮತ್ತು ಇನ್ನೂ ಕಮ್ಮಿ ಬಿದ್ದರೆ ಬೇಕಾ ಬೇಕಂದ್ರೆ ಕಮ್ಮಿ ಬಿದ್ದರೆ ಬರ್ರಿ ಕೊಡ್ತೀವಿ ಅಂತ ಹೇಳಿದರು. ನಮ್ಗೆ ಅದ ಜಾಸ್ತಿ ಆಯಿತು, ಇನ್ನೂ ಉಳೀತು, ನಾವೇ ವಾಪಸ್ ಒಯ್ದು ಅವ್ರಿಗೆ ಕೊಟ್ಟು ಬಂದೇವು ರೀ. ರಾತ್ರಿನೂ ಮಸ್ತಾಗಿ ಊಟ ಮಾಡಿದ್ವಿ. ಲಾಡ್ಜ್ ಅವ್ರು ಎರಡು ಸಾವಿರ ರೂಪಾಯಿ ಹೇಳಿದ್ರು, ಕಮ್ಮಿ ಮಾಡಿಸ್ತೀವಿ. ಮತ್ತು ನೀರಂತೂ ನಾವು ಜೊತೆಗೆ ಒಯ್ದಿದ್ವಿ ನೀರು. ನಾವು ಅವರು ಅಶ್ವಿನಿಯರು ಒಂದು ಇಪ್ಪತ್ತು ಲೀಟ್ರ್ ಬಾಟ್ಲಿ ತೊಗೊಂಬಂದಿದ್ರು, ನಾವು ಒಂದು ಇಪ್ಪತ್ತು ಲೀಟ್ರ್ ಬಾಟ್ಲಿ ತೊಗೊಂಡು ಹೋಗಿದ್ವಿ. ಹಂಗೆ ನಾವೇನು ಮಾಡಿದ್ವಿ, ನಮ್ಮ ಮನೆಯವರು ಆ ಬಾಟ್ಲಿಗೆ ಬಾಟ್ಲಿ ಅವತ್ತಿನ ದಿನವೇ ಹೊಸ ಬಾ ನಾಳೆಗೆ ಹೋಗೋದಂದ್ರೆ ಇವತ್ತಿನ ಹೊಸ ಬಾಟ್ಲಿ ತೊಗೊಂಡು ಇದು ಮಾ ಏನದು ತಟ್ಟು ತೊಗೊಂಡು ಅದಕ್ಕೆಲ್ಲ ಕಟ್ಟಿ ಫುಲ್ಲು ಕೋಲ್ಡ್ ಮಾಡಿಬಿಟ್ಟಿದ್ರಿ. ಹಾಗಾಗಿ ಅಶ್ವಿನಿಯರು ನಮ್ಮ ನೀರು ಇದಕ್ಕೆ ಡಂಪ್ ಮಾಡಿ ಎಲ್ಲರೂ ಬಾಟ್ಲಿ ತುಂಬ್ಕೊಳ್ಳೋರಿ. ಅವಶ್ಯಕತೆ ಬಿದ್ದಲ್ಲಿ ತೊಗೊಂಡೀವಿ ನೀರು. ಎಲ್ಲಂದ್ರೆ ನಾಷ್ಟ ಮಾಡಲ್ಲಿ, ನಾಷ್ಟ ಮಾಡಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡೇವ್ರಿ, ಅಲ್ಲಿ ಅವಶ್ಯಕತೆ ಇತ್ತು ಅಲ್ಲಿ ತೊಗೊಂಡ್ವಿ. ಮತ್ತು ಎಲ್ಲರೂ ಹೋಗಿ ಸುಸ್ತು ಕೂತಲ್ಲಿ ಒಂದು ಎರಡು ತವಲ್ ತೊಗೊಂಡ್ವಿ. ಆಲ್ಮೋಸ್ಟ್ ನೀರು ತೊಗೊಂಡಿಲ್ಲ. ನೀವು ಎಲ್ಲರೂ ಟೂರಿಗೆ ಹೋದ್ರೆ ನೀರಿನ ವ್ಯವಸ್ಥೆ ಇಟ್ಕೊಂಡೋರಿ, ಇಲ್ಲಾಂದ್ರೆ ನೀರಿಗೆ ಸಿಕ್ಕಾಪಟ್ಟೆ ಅಮೌಂಟ ಖರ್ಚಾಗ್ತೈತ್ರಿ. ನೀವು ಆ ಊಟದ ಒಂದೆರಡು ಹೊತ್ತಿನ ಊಟದ್ದು ವ್ಯವಸ್ಥೆ ಮಾಡ್ಕೊಂಡು ಹೋರಿ. ಮತ್ತು ಅಲ್ಲೇ ಯಾಕಂದ್ರೆ ಜಾಸ್ತಿ ಹೊತ್ತಿನ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಹಳಸ್ತೈತಿ. ಆ ಮಿಕ್ಕಿದ್ದು ಅಲ್ಲೇ ಊಟ ಮಾಡಿರಿ ಅಂಥೇಳಿ ಹೇಳ್ತೀನಿ ರೀ. ಮಸ್ತ್ ಎಲ್ಲರೂ ಉಳಿಸೋದು ಕಲೀರಿ. ಅಲ್ಲಿ ನಮ್ಮ ಖುಷಿನ ಹೆಚ್ಚಿಸಕ್ಕಂತೇಳಿ ಕಿಸಿಂದ್ರ ರವಿ ಮತ್ತು ಲಕ್ಷ್ಮಿ ಬಂದ್ರಿ ನಾ ಕನಕಗಿರಿಯಿಂದ. ಅಲ್ಲಿಂದ ಎಪ್ಪತ್ತೆಂಬತ್ತು ಕಿಲೋಮೀಟ್ರ ಅವರು ನಮಗೋಸ್ಕರ ಪ್ರೀತಿಯಿಂದ ಮಾತಾಡ್ಸಕತ್ತೇಳಿ. ನಮ್ಗೆ ಅವ್ರು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡೋದ್ರಿಂತ ಪರಿಚಯ ಇದ್ದರು. ಫೋನ್ ಮಾಡಿ ಅದು ಮಾತಾಡ್ತಿದ್ರು ಅವ್ರು ನಮ್ಮ ಮನೆಯವ್ರಿಗೆ, ಅದು ನಮಗೆ ಎಲ್ಲರಿಗೆ ಫೋನ್ ಮಾಡಿ ಮಾತಾಡ್ತಿದ್ರು. ಅವರಿಬ್ಬರು ಗಂಡ ಹೆಂಡತಿ ವಿಡಿಯೋ ಮಾಡ್ತಾರೆ, ಮಾತಾಡ್ತಿದ್ರು. ಹಿಂಗೆ ನಾವು ಅವ್ರು ಫೋನ್ ಮಾಡಿದಾಗ ನಾನು ಹೇಳ್ದೆ, ಹಿಂಗಪ್ಪಿ ನಾವು ಹೊಂಟೀವಿ, ಹಿಂಗೆ ಕನಕಗಿರಿಗೆ ಹೊಂಟೀವಿ, ಹಿಂಗೆ ಕನಕ ಸಾರಿ ಕನಕಗಿರಿಗೆ ಅಂತೀನಿ, ಅಂಜನಾದ್ರಿಗೆ ಹೊಂಟೀವಿ, ಹಿಂಗಿಂದ ಹಿಂಗೆ ಅಂತ ಹೇಳಿದೆ. ಅಕ್ಕ ನಮ್ಮ ಊರಿಂದ ಅಗದಿ ಸಮೀಪ, ನಾವು ಬರ್ತೀವಿ ಅಂತ ಅವ್ರ ಮಗಳು ನಮ್ಮ ಮಮ್ಮಿ ಅಂತಾಳೆ, ಮಮ್ಮಿ ನಾನು ಬರ್ತೀನಿ ಮಮ್ಮಿ ಅಂತಂದ್ರು. ಆಯ್ತು ಬರ್ಯವ್ವ ಅಂತಂದ್ವಿ. ಅವರು ಎರಡು ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮಗೆ ಅಶ್ವಿನಿಯರಿಗೆ ಮಾತಾಡ್ಸಕ್ಕಂಥೇಳಿ ಬಂದಾರ. ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮತ್ತು ಒಳ್ಳೆ ಮನಸ್ಸಿನವ್ರು ಅದಾರ, ನಿರ್ಮಲ ಮನಸ್ಸು, ಕೆಟ್ಟ ಭಾವನೆ ಯಾವುದೂ ಇಲ್ಲ. ಒಳ್ಳೆ ಮಗು ಥರ ಮನಸ್ಸು. ಇನ್ನೂ ಸಣ್ಣವ್ರು ಅದಾರ ಅವರು, ಇಬ್ಬರು ಗಂಡ ಹೆಂಡತಿ ಸಣ್ಣವ್ರು ಅದಾರ. ಭಾಳ ಪ್ರೀತಿ ನಮ್ಮ ಮ್ಯಾಲ, ಎಷ್ಟು ಪ್ರೀತಿ ತೋರ್ಸಿದ್ರಂದ್ರೆ ಅದಕ್ಕೆ ಚಿರಋಣಿ ಅಂತ ಹೇಳ್ಬೋದು. ಪಾಪ ನಮ್ಮ ತಮ್ಮಗೂ ಇರ್ತಾವಲ್ಲ ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಹಂಗೆ ಅದಾವ. ಅವ್ನಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಅವನು ಯಾವಾಗಲೂ ಖುಷಿಯಾಗಿರಲಿ, ಅವ್ರ ಕುಟುಂಬ ಖುಷಿಯಾಗಿರಲಿ, ಲಕ್ಷ್ಮಿ ಅವನು ಎರಡು ಮಕ್ಕಳು ಎಲ್ಲರೂ ಚೆಂದಾಗಿ ಆರಾಮಾಗಿ ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ಕೇಳ್ಕೊತೀನಿ ರೀ ದೇವರಲ್ಲಿ. ಎಷ್ಟು ಪ್ರೀತಿ ತೋರಿಸಿದ್ರು ಅಂದ್ರೆ ಯಪ್ಪಾ, ನನ್ಗೆ ನನಗೆ ನನಗೆ ಫೀಲ್ ಆಯಿತು, ಅಪ್ಪ ದೇವರೇ, ನನಗೆ ಒಂದು ವೇಳೆ ಸ್ವಂತ ತಮ್ಮ ಇದ್ನಂದ್ರೆ ಅಪ್ಪ ರವಿ ಹಂಗೆ ಇರ್ತಿದ್ನೇನೋ, ಇಷ್ಟೇ ಪ್ರೀತಿ ತೋರಿಸ್ತಿದ್ನೇನೋ ಅಂತ ಅನ್ನಿಸ್ತು ರೀ ನಂಗೆ. ನನಗೂ ಅಣ್ಣ ತಮ್ಮ ಯಾರೂ ಇಲ್ಲ, ನಾನು ಒಬ್ಬಾಕಿನೇ ಮಗಳು. ಅಷ್ಟು ಆ ಥರ ಪ್ರೀತಿ ಕೊಡ್ತಾರೆ. ಅಕ್ಕ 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 ಎಷ್ಟು ಅಕ್ಕ ಅಕ್ಕ ಅಂದ್ರೆ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ ಕೇಳೋಕ್ಕೆ. ಯಾಕಂದ್ರೆ ಅಕ್ಕ ಅನ್ನೋ ಭಾವನೆ ಒಳಗೂ ನಿಜವಾದ ಫೀಲ್ ಇತ್ತು ರೀ ಒಂದು ಅಕ್ಕ ಅನ್ನೋ ಭಾವನೆ ಒಳಗೆ ಅಕ್ಕ ಅನ್ನೋದು ಮನಸ್ಸಿನಿಂದ ಬರ್ತಿತ್ತು ರೀ. ಅದು ನನ್ನ ಮನ್ಸಿಗೆ ಟಚ್ ಆಯ್ತು. ಅವ ಅಕ್ಕ ಅಕ್ಕ ಅನ್ನೋದು, ಅಕ್ಕ ನೀವು ನಮ್ಮ ಊರಿಗೆ ಬರಬೇಕು, ಬಂದು ಹೋಗ್ಬೇಕು, ನೀವು ಬಂದು ಹೋಗ್ಬೇಕಕ್ಕ, ನೀವು ಬಂದು ಹೋಗಬೇಕು ಅಂತ ಹೇಳ್ದೆ. ಇಲ್ಲಪ್ಪಿ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಬರ್ತೀವಿ ಅಂದ್ವಿ. ಇಲ್ಲ ಇಲ್ಲಿಂದ ಮೂವತ್ತೇ ಕಿಲೋಮೀಟ್ರ್ ನಮ್ಮ ಊರು, ಬರ್ರಿ ನೀವು ಅಂದ. ಆಯ್ತು, ಎಲ್ಲರಿಗೆ ಕೇಳಿದ್ವಿ, ಎಲ್ಲರೂ ಸಂಜೆ ಆಗಿತ್ತು ಅಲ್ಲೇ ಬಿಡಾಕ ಆರೂವರೆ ಅದಾಗಿತ್ತು. ಎಲ್ಲರೂ ಬ್ಯಾಡ ಅನ್ನಕತ್ರು, ಅಪ್ಪಿ ಬ್ಯಾಡ ಅನ್ನಕತ್ತಾರ. ನನ್ನ ಅಕ್ಕ ನೀವು ಒಂದೇ ಬರಲಿಲ್ಲ ಅಂದ್ರೆ ಇಲ್ಲೇ ರೋಡ್ ಮೇಲೆ ಬಿದ್ದು ಹೊಳ್ಳಾಡಿ ಅಳ್ತೀನಿ ನೋಡ್ ನಾ ಅಂತಂದ. ನಾನು ಇಲ್ಲೇ ಅಳಪಿ ನೋಡೋಮ್ ಕೇಳ್ತೀವತ್ತು ಮತ್ತೊಂದು ಸಲ ಎಲ್ಲ ನಾನು ಅಶ್ವಿನಿ ಅವ್ರಿಬ್ರಿಗೆ ಗಂಡು ಮಕ್ಳಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕಲ್ರಿ. ಗಂಡು ಮಕ್ಳು ಹ್ಞೂ ಅಂದರೆ ಹೋಗೋದಲ್ರಿ, ಇಲ್ಲ ನಾವು ಹೆಣ್ಮಕ್ಳು ಏನಂದ್ರು ಏನೂ ಉಪಯೋಗ ಇಲ್ಲ. ಮತ್ತು ಅಶ್ವಿನಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅಣ್ಣಾಗ ನಾನು ಒಪ್ಪಿಸ್ದೆ, ನಮ್ಮ ಮನೆಯವ್ರಿಗೆ ಅಶ್ವಿನಿ ಒಪ್ಸಿದ್ರು. ಹಾಗಾಗಿ ಹೋದ್ವಿ. ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ, ಊರೇ ಬರಾಕ್ತಾ ಇರಲ್ರಿ. ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಇಲ್ಲೇ ಇಲ್ರಿ ಅದು, ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ಐತಿ. ನಮ್ಮ ತಮ್ಮ ನಾವು ಬರಲ್ಲ ಅಂತ ಹೇಳ್ಕಿಸಿದ್ರೆ ಸುಮ್ಮ ಹೇಳೋಣ, ಇವರು ಬರಲ್ಲ. ಎಪ್ಪತ್ತು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಅಂದ್ರೆ ಗ್ಯಾರಂಟಿ ನಮ್ಮ ಮನ್ಯಾಗ ಯಾರೂ ಹೋಗ್ತಿದ್ದಿಲ್ಲ, ನಾವು ಹೋಗ್ತಿದ್ದಿಲ್ಲ. ಯಾಕಂದ್ರೆ ಆಟ ಅನ್ನೋದ್ರಾಗ ಅರ್ಧ ಬಿಜಾಪುರಕ್ಕೆ ನಾವು ಟಚ್ ಆಗ್ತೀವಿ ಅಂತ ಹೇಳ್ಕಿಸಿದ್ರೆ ಹೋಗ್ತಿದ್ದಿಲ್ಲ. ಎಪ್ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ನ ಹೋದ್ರಾಯ್ತು, ಇಲ್ಲಿ ತನಕ ಬಂದೀವಿ ಅಂತೇಳಿ ಹೋಗಿದ್ವಿ. ಆದ್ರೂ ಹೋಗಿಂದು ಭಾಳ ಖುಷಿ ಆಯಿತು. ಕೇಕ್ ಕಟ್ ಮಾಡಿದ್ವಿ. ಆ ಸರ್ಪ್ರೈಸಾಗಿ ರವಿ ನಮ್ಮ ಅಕ್ಕ ಹದಿನೇಳನೇ ತಾರೀಕಿಗೆ ಬರ್ತಡೇ ಇತ್ತು, ಪುನೀತ್ ರಾಜ್ಕುಮಾರನ ಹುಟ್ಟಿದ ದಿನ ಅವ್ನ ಬರ್ತಡೇ ಇತ್ತು. ಅಕ್ಕ ಎಟ್ಟತ್ತಿದ್ರು ನೀವು ಬರ್ತಡೇ ಮುಗಿಸ್ಕೊಂಡೇ ಹೋಗ್ಬೇಕಕ್ಕ ಪ್ಲೀಸ್ ಅಂತ ಹೇಳ್ಕಿಸಿಂದ ಕೇಳಾಕತ್ತಿದ್ದ ಅವ. ನನ್ನ ಇಲ್ಲಪ್ಪಿ ಬರ್ತಡೇ ಮುಗ್ಸಕ್ಕೆ ಆಗೋದಿಲ್ಲ, ಹುಡುಗರು ಸ್ಕೂಲ್ ಅದು ಎಲ್ಲ ಅದಾವ, ಬೇಡ ಮತ್ತು ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಬರ್ತೀವಿ, ಅವಾಗ ಬರ್ತಡೇ ಮಾಡೋಮಪ್ಪಿ ಅಂತ ಹೇಳ್ಕಿಸಿಂದ ಅಂದ್ವಿ ಅಂದಿದ್ವಿ. ಆಯ್ತು ತಗೋಕ ಅಂದಿದ್ದ. ಹಂಗೆ ಆದ್ರೆ ಅವ್ನಿಗೆ ಹೇಳಾರೆ ನಾವು ಸರ್ಪ್ರೈಸಾಗಿ ಅಲ್ಲೇ ಹಾದ್ಯಾಗ ಅಶ್ವಿನಿಯರು ನಾವು ಪ್ಲ್ಯಾನ್ ಮಾಡಿ ಕೇಕ್ ತೊಗೊಂಡು ಹೋದ್ವಿ. ಕೇಕ್ ತೊಗೊಂಡು ಹೋಗಿ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡಿಸಿದ್ವಿ. ಏನ್ರಿ ಗಿಫ್ಟ್ ಒಯ್ಬೇಕಂದ್ವಿ, ಗಿಫ್ಟ ಏನೂ ಇರಲಿಲ್ಲ ಅಲ್ಲಿ. ನಮಗೂ ಟೈಮ್ ಭಾಳ ಆಗಿತ್ತು. ಎಂಟೂವರೆಗೆ ಕನಕಗಿರಿಗೆ ಹೋಗಿ ರೀಚ್ ಆಗಿದ್ವಿ ನಾವು, ರಾತ್ರಿ ಆಗಿತ್ತು. ಅಲ್ಲಿ ಏನೂ ನಮಗೆ ಸಿಗಲಿಲ್ಲ. ಮತ್ತು ನಮಗೂ ಜಾಸ್ತಿ ಹುಡ್ಕ್ಯಾಡೋಷ್ಟು ಟೈಮ್ ಇರಲಿಲ್ಲ. ಹುಡುಗಗೂ ಏನಾರ ಹೋಗಿ ಕರ್ಕೊಂಡು ಕೊಡಿಸ್ಕೊಂಬರ್ಬೇಕಂದ್ರೆ ಫುಲ್ ಎಲ್ಲರೂ ಟೈರ್ಡ್ ಅಂದ್ರೆ ಫುಲ್ ಟೈರ್ಡ್ ಆಗಿದ್ವಿ. ಸುಮ್ಮ ಸ್ವಲ್ಪ ರೊಕ್ಕ ಕೊಟ್ವಿ, ಅವರು ನಾವು ಏನೂ ಕೊಡಿಸ್ಲಿಲ್ಲ. ವಿಶ್ ಮಾಡಿ ಮಸ್ತ್ ಮಜಾ ಮಾಡಿದ್ವಿ, ಚಹಾ ಕುಡಿದ್ವಿ. ಹೋಗೋಣ ಕಾಫಿ ಮಾಡ್ದೆ, ರವಿನೇ ತನ್ನ ಕೈಯಾರೆ ಮಸ್ತಾಗಿ ಕಾಫಿ ಮಾಡಿಕೊಟ್ಟಿದ್ದ. ಎಲ್ಲರೂ ಸಖತ್ತಾಗಿ ಕಾಫಿ ಕುಡಿದ್ವಿ. ಊಟ ಮಾಡ್ಕೊಂಡು ಹೋಗಕತ್ರಿ ರೀ, ಊಟ ಮಾಡ್ಕೊಂಡು ಹೋಗಕತ್ರಿ ರೀ ಅಂತ ಹೇಳಿದ್ರು. ನನ್ನ ಇಲ್ಲ.
ಮತ್ತೆ ಯಾವಾಗಾರೆ ಬರ್ತೀವಿ ಹೇಳಪ್ಪಿ ಅಂತ ಹೇಳಿ ಕಿಸಿಂದ್ರ ಲೇಟ್ ಆಗ್ತೈತೆ ನಾವು ಹೋಗ್ತೀವಿ ಅಂಥೇಳಿ ಊಟ ಮಾಡಲಾರ್ದೆ ಹಂಗೆ ಬಂದೇವ್ರಿ ನಾವು. ಬಂದು ಹಾದ್ಯಾಗ ಊಟ ಮಾಡ್ಕೊಂಡ್ವಿ. ಮತ್ತು ಅವ್ರ ಶಾ ಲಕ್ಷ್ಮಿ ಅದ ಹಂಗೆ ಕಳಿಸ್ಬಾರ್ದು ಅಂಥೇಳಿ ಲಕ್ಷ್ಮಿ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಸಣ್ಣವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಉಡಿ ತುಂಬಿ ಕಳ್ಸಿದ್ರಿ. ಭಾಳ ಪ್ರೀತಿ ವಿಶ್ವಾಸ ಕೊಟ್ರಿ, ಭಾಳ ಪ್ರೀತಿ ವಿಶ್ವಾಸ ಕೊಟ್ಟರು. ರವಿ ಇನ್ನೂ ಕಾಲ್ ಮಾಡ್ತಾನೆ ರೀ ಡೈಲಿ, ಅವ್ರ ಮಾಮಾಗ ಮಾಡ್ತಾನೆ, ಲಕ್ಷ್ಮಿ ನಂಗೆ ಮಾಡ್ತಾಳೆ, ಮಾಡಿ ಮಾತಾಡ್ತಾರೆ, ನಾವು ಮಾತಾಡ್ತೀವಿ. ಮೊನ್ನೆ ಅವ್ರ ಊರು ಜಾತ್ರೆ ಇತ್ತು, ಬರ್ರಿ ಬರ್ರಿ ಅನ್ನಕತ್ತಿದ್ರು, ಇಲ್ಲ ಮತ್ತೆ ಮುಂದಿನ ವರ್ಷ ಬರ್ತೀವಿ ಅಂತ ಹೇಳಿದ್ವಿ. ಅವ್ರದ್ದು ಅಲ್ಲಿ ಕನಕಗಿರಿದು ಒಂದು ಇತಿಹಾಸನೇ ಐತಿ, ಭಾರಿ ದೊಡ್ಡ ಜಾತ್ರೆ ಆಗ್ತೈತಿ, ಮಸ್ತ್ ಒಳ್ಳೆ ಪ್ರಮಾಣದಾಗ ಆಗ್ತೈತಿ. ಹಂಗಾಗಿ ಬರ್ರಿ ಅನ್ನಕತ್ತಿದ್ರು, ಮತ್ತೆ ಯಾವಾಗಾರೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಹಾಕಿದ್ವಿ. ಟೋಟಲ್ ನಮ್ಮ ಖರ್ಚು ಎಷ್ಟಾಯ್ತಂದ್ರೆ ಪರ್ಸ್ನಲ್ ಖರ್ಚದು ಎಲ್ಲ ಹಿಡ್ದು, ಅಂದ್ರೆ ಜಾತ್ರೆನೂ ಬತ್ತು, ಹುಡುಗರ್ಗೆ ಅದು ಏನರ ಕೊಡ್ಸಿದ್ದು ಎಲ್ಲ ಬತ್ತು, ಎಲ್ಲ ಹಿಡಿದು ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಖರ್ಚಿಗೆ ಬತ್ತು, ನಮಗೆ ಹತ್ತು ಸಾವಿರ ರೂಪಾಯಿ ಖರ್ಚಿಗೆ ಬತ್ತು. ಗಾಡಿದು ಹೇಳ್ಬೇಕಂದ್ರೆ ನಮ್ಮದು ಮೂರುವರೆ ಸಾವಿರ ರೂಪಾಯಿ ಡೀಸೆಲ್ ಹೋಗೈತಿ. ಮೂರುವರೆ ಸಾವಿರ ರೂಪಾಯಿ ಡೀಸೆಲ್ ಅಂದ್ರೆ ಮೂರುವರೆ ಸಾವಿರ ರೂಪಾಯಿ ಡೀಸೆಲ್ ಅಲ್ಲ, ಮೂರು ಸಾವಿರ ರೂಪಾಯಿ ಡೀಸೆಲ್ ಹೋಗೈತಿ. ಐದುನೂರು ರೂಪಾಯಿ ಫಾಸ್ಟ್ಯಾಗ್ ಹೋಗೈತಿ ನಮ್ಮದು. ಮಿಕ್ಕಿದ್ದಂತ್ರು ಅಲ್ಲೇ ಎಷ್ಟು ಹ್ಞೂ ಹದಿನೆಂಟು ನೂರು ರೂಪಾಯಿ ಅಂತೂ ಲಾಡ್ಜಿಗೆ ಹೋಗೈತಿ. ಟಿಕಿಟ ಹ್ಞೂ ಹತ್ತೆರಡು ಇಪ್ ಎರಡು ಸ ಎರಡು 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 ಸಾವಿರದ ಎರಡು ನೂರು ರೂಪಾಯಿ ಇದ್ರಕ್ಕೆ ಜೂ ನೋಡಕ್ಕೆ ಹೋದಲ್ಲಿ ಅಲ್ಲಿ ಟಿಕೆಟ್ ಹೋಗೈತಿ. ಮತ್ತು ಈ ಕಡೆ ಅಲ್ಲಿ ಈ ಕಡೆ ಹಂಪಿ ವಿಜಯ ವಿಠ್ಠಲ ಮಂದಿರ ಅಲ್ಲಿ ಟಿಕೆಟ್ ಇತ್ತು. ಎಲ್ಲ ಕಡೆ ಟಿಕೆಟ ಮತ್ತು ಎಲ್ಲ ನಾಷ್ಟ ಮಾಡಿದ್ದು ಊಟ ಮಾಡಿದ್ದು ಎಲ್ಲ ಸೇರಿಸಿ ನಮಗೆ ಹತ್ತು ಸಾವಿರ ರೂಪಾಯಿ ಖರ್ಚು, ಅಶ್ವಿನಿಯರಿಗೆ ಹತ್ತು ಸಾವಿರ ರೂಪಾಯಿ ಖರ್ಚು ಬಂದೈತಿ. ಅವ್ರದ್ದು ಪರ್ಸ್ನಲ್ ಖರ್ಚು ಎಷ್ಟು ಬಂದೈತಿ ಗೊತ್ತಿಲ್ಲ, ನನ್ನ ನಮ್ಮದು ಪರ್ಸ್ನಲ್ ಖರ್ಚು ಎಲ್ಲ ಸೇರಿ ಹತ್ತು ಸಾವಿರ ರೂಪಾಯಿ ಬಂದೈತಿ. ಮತ್ತು ಪರ್ಸ್ನಲ್ ಖರ್ಚು ಬಿಟ್ಟಂದ್ರೆ ಆರೂವರೆ ಸಾವಿರ ಏಳು ಸಾವಿರ ಏಳು ಸಾವಿರನೋ ಬಂದೈತೆ ಅನ್ಕೋತೀನಿ. ಹ್ಞೂ, ಪರ್ಸ್ನಲ್ ಖರ್ಚು ಬಿಟ್ಟು ಮೇ ಬಿ ಏಳು ಸಾವಿರ ರೂಪಾಯಿ ಬಂದೈತಿ. ಆ ಪರ್ಸ್ನಲ್ ಖರ್ಚೆಲ್ಲ ಹಿಡಿದು ಮತ್ತು ನಾವೆಲ್ಲ ಏನಾರು ತೊಗೊಂಡ್ರೆ ಅದೆಲ್ಲ ಅದ್ರಾಗ ಸೇರ್ಸೋಕ್ಕಾಗಲ್ಲಲ್ರಿ. ಹಾಗಾಗಿ ಆ ಪರ್ಸ್ನಲ್ ಖರ್ಚು ಬಿಟ್ಟು ಇಷ್ಟು ಹೋಗೈತೆ ನೋಡಿರಿ. ಟೋಟಲ್ ಹತ್ತು ಹತ್ತು ಸಾವಿರ ರೂಪಾಯಿ ಬಂದಂಗೆ ಆಯ್ತು ಖರ್ಚು. ಅವ್ರಿಗೆ ಹತ್ತು ಸಾವಿರ ರೂಪಾಯಿ, ನಮ್ಗೆ ಹತ್ತು ಸಾವಿರ ರೂಪಾಯಿ. ನಮ್ಮ ಫ್ರೆಂಡ್ಶಿಪ್ ಹಾಳಾಗಬಾರ್ದು, ಯಾವಾಗಲೂ ಹೀಗೆ ಇರ್ಬೇಕಂಥೇಳಿ ನಾವು ಕರೆಕ್ಟಾಗಿ ಡಿವೈಡ್ ಮಾಡ್ಕೊಂಡ್ವಿ. ಅಶ್ವಿನಿಯರು ಹೇಳಿದ್ರು, ಇಲ್ಲ ಯಾವುದೇ ಕಾರಣಕ್ಕೂ ಹೆಚ್ಚು ಕಮ್ಮಿ ಮಾಡೋಂಗಿಲ್ಲ, ಪ್ರತಿಯೊಂದ್ರೂ ಒಂದು ಚಹಾ ಕುಡ್ದಿದ್ದು ಹಿಡಿದು ಒಂದು ಯಾವುದೇ ಇರಲಿ ಒಟ್ಟು ಲೆಕ್ಕ ಮಾಡಿರಿ ಅಂತ ಹೇಳಿದರು. ಒಟ್ಟು ಲೆಕ್ಕ ಮಾಡ್ಕಿಸಿಂದ್ರ ಬಿಲ್ ಫೈನಲ್ ಮಾಡಿದ್ವಿ. ಮತ್ತು ನಾವು ಯಾರ ಜೊತೆ ಹೋಗೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅಶ್ವಿನಿಯರ ಜೊತೆ ಹೋಗಿದ್ದೇವೆ ನಾವು ಖುಷಿಗೆ. ಅಲ್ಲಿ ಅಶ್ವಿನಿ ಅಂತೂ ಯಾವಾಗಲೂ ನಕ್ಕೋತ ಇರ್ತಾಳೆ. ಅವ್ರ ಮನಸ್ಸು ಭಾಳ ಚಲೋ, ಮುಗ್ಧ ಮುಗ್ಧ ಮನಸ್ಸು ಐತೆ ಅಶ್ವಿನಿದು ಅಂತ ಹೇಳ್ಬೋದು. ಆಕಿ ಮನಸ್ಸೊಳಗೆ ಏನೂ ಕಬಟಿ ಇಟ್ಕೊಳ್ಳೋದಿಲ್ಲ, ಮನಸ್ಸೊಳಗೆ ಒಂದು ಮ್ಯಾಗೊಂದು ಮಾಡ್ತಾರಲ್ರಿ, ಹಂಗೆ ಒಟ್ಟ ಮಾಡೋದಿಲ್ಲ ಆಕಿ ಅಶ್ವಿನಿ. ಇಲ್ಲಿ ಏನೈತಿ ಹಿಂಗೆ ಹೇಳ್ಬಿಡ್ತಾಳೆ, ಇಲ್ಲಿ ಏನೈತಿ ಅದು ಹಂಗೆ ಹೇಳ್ಬಿಡ್ತಾಳೆ. ಆಕಿ ಮನಸ್ಸೊಳಗೆ ಏನೂ ಇಟ್ಕೊಳಕ್ಕೆ ಹೋಗೋದಿಲ್ಲ. ಭಾಳ ನಂಗೆ ಅಶ್ವಿನಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ, ಅಶ್ವಿನಿ ಅಂದ್ರೆ ಭಾಳ ಇಷ್ಟ ನಂಗೆ. ಆಕಿನ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಮಾಡಿದ್ದು ನಂಗೆ ಖುಷಿ ಐತಿ, ನಂಗೆ ಭಾಳ ಇಷ್ಟ ಅಶ್ವಿನಿ. ಬಡ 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 ಮಾತಾಡ್ತಾಳೆ, ಮನ್ಸಿಗೆ ಇದ್ದಿದ್ದು ತಲೆ ತಿಂದು ತಿಂದು ಇಡ್ತಾಳೆ ನನಗೆ ಆಕಿ. ನಾನು ಹಂಗೆ ಆಕಿನ ತಲೆ ತಿಂದು ತಿಂದು ಇಡ್ತೀನಿ. ನಮ್ಮಿಬ್ಬರದು ಫ್ರೆಂಡ್ಶಿಪ್ ಒಂಥರ ಪ್ಯೂರ್ ಭಾರಿ ಐತ್ರಿ.
ಇಷ್ಟು ಖರ್ಚು ಖರ್ಚು ಹೇಳಕತ್ತಿದ್ದೆ, ಖರ್ಚು ಇಷ್ಟ ಆಯಿತು ನಾವು ಹೋಗಿ ಬಂದಿದ್ದು ಅಂತ ಹೇಳ್ಬೇಕಂದ್ರೆ, ನೀವು ಎಲ್ಲಾರ ಹಂಪಿಗೆ ಹೋಗೋರಿದ್ರಿ ಅಂದ್ರೆ ದಯವಿಟ್ಟು ಹೇಳ್ತೀನಿ ರೀ, ಒಂದೇ ದಿನ ಹಂಪಿ ಪ್ಲ್ಯಾನ್ ಅಂತೂ ಮಾಡಬೇಡ್ರಿ. ಅಂಜನಾದ್ರಿ ಬೆಟ್ಟ ಒಂದೇ ದಿನ ನಡಿತೈತಿ, ಸಾಕಲ್ತೈತಿ. ಹಂಪಿಗಂತೂ ಒಂದೇ ದಿನ ಹೋಗೋಕ್ಕೆ ಹೋಗ್ಬೇಡ್ರಿ. ನಾವಂತೂ ಅರ್ಧಂಬರ್ಧ ನೋಡ್ಕೊಂಬಂದೀವಿ, ಇನ್ನು ಸಿಕ್ಕಾಪಟ್ಟೆ ಪ್ಲೇಸ್ ಬಿಟ್ಟು ಬಂದೀವಿ ಅರ್ಧಕ್ಕೆ. ಯಾಕಂದ್ರೆ ನಮಗೆ ಟೈಮೇ ಸಾಲಿಲ್ಲ ರೀ. ಎಷ್ಟು ಅದಾವಂದ್ರೆ ಭಾಳ ಅಂದ್ರೆ ಭಾಳ ಅದಾವೆ ರೀ. ನಾವು ಅರ್ಧಂಬರ್ಧ ನೋಡ್ಕೊಂಬಂದ್ವಿ. ಯಾಕಂದ್ರೆ ಮತ್ತೆ ಹೊತ್ತು ಹೊಂಟ್ರೆ ಸ್ಕೂಲ್ ಇತ್ತು ಮಕ್ಕಳದು, ಹಂಗಾಕಿಸಿಂದ್ರ ಇರೋಕ್ಕಾಗಲಿಲ್ಲ. ಶಿವ ಅಣ್ಣಾರು ಅಂದರು ಇನ್ನೊಂದು ದಿನ ಇರುಮ್ ಬರ್ರಿ ಅಂಥೇಳಿ ಅಂದರು. ಬಟ್ ನಮ್ಮ ಹುಡುಗರು ಸ್ಕೂಲ್ ಇದ್ದು, ಇವು ನಮ್ಮ ಎರಡು ಮಕ್ಕಳು ಸ್ಕೂಲ್ದು ಎಕ್ಸಾಮ್ ಇದ್ದು, ಹಾಗಾಗಿ ನಾವು ಇರೋಕ್ಕಾಗಲಿಲ್ಲ. ಇಲ್ಲ ಅಣ್ಣ ಮತ್ತೆ ಬರುಮ್, ಹುಡುಗರು ಎಕ್ಸಾಮ್ ಅದಾವ ಅಂತಂದ್ವಿ. ಹಂಗಂದು ಅರ್ಧಂಬರ್ಧ ನೋಡ್ಕೊಂಬಂದೇವ್ರಿ. ಅದೊಂದು ಸ್ವಲ್ಪ ಬೇಜಾರಾಯ್ತು ಅರ್ಧಂಬರ್ಧ ನೋಡ್ಕೊಂಬಂದಿದ್ದು. ಅದೊಂದು ಏನು ಎದಕ್ಕೆ ನೀರಪ್ಪು, ನೀ ಎಲ್ಲಾರ ಒಯ್ದು ಕಿಸಿಂದ ಇದು ಮಾಡಬೇಡ, ಹೊಲಸ ತೊಂಬ ಇಲ್ಲಿ, ನಾ ಹಾಕ್ತೀನಿ ಆಮೇಲೆ. ಹಂಗಂತೇಳಿ ಕಿಸಿಂದ್ರ ಅದಿಷ್ಟು ನೋಡ್ಕೊಂಬಂದೇವ್ರಿ. ನೀವು ಪ್ಲ್ಯಾನ್ ಮಾಡಂಗಿತ್ತಂದ್ರೆ ನೀಟಾಗಿ ಜಾಸ್ತಿ ದಿನ ಪ್ಲ್ಯಾನ್ ಮಾಡ್ಕೊಂಡೋರಿ. ಹಂಪಿಗೆ ಟೂ ಡೇಸ್ ಮಾಡ್ಕೊಂಡು ಹೋರಿ. ಆ ಓನರು ರೂಮ್ ಓನರು ಓನರು ಭಾಳ ಚಲೋ ಇದ್ರು. ಅವರು ಎಲ್ಲ ಹೇಳಕತ್ತಿದ್ರು, ಓ ನೀವು ಬಿಜಾಪುರದವ್ರ, ಎಷ್ಟು ಚಂದ ಕಾಣಕತ್ತೀರಿ, ಮೂರು ಮಂದಿ ಸೇಮ್ ಸೀರೆ ಉಟ್ಟಿದ್ವಲ್ರಿ, ಎಷ್ಟು ಚಂದ ಕಾಣಕತ್ತೀರಿ, ನೀವು ಸೀರೆನೂ ಚಂದ ಅದಾವ, ನೀವು ಚಂದ ಅದೀರಿ ಅಂತೇಳಿ ಎಲ್ಲರೂ ಕಾಂಪ್ಲಿಮೆಂಟ್ ಕೊಡಕತ್ತಿದ್ರಿ. ಎಲ್ಲರೂ ನಾವು ಉತ್ತರ ಕರ್ನಾಟಕ ಶೈಲಿ ಒಳಗೆ ರೆಡಿಯಾಗಿ ಹೋಗಿದ್ದಕ್ಕೆ ಎಲ್ಲರೂ ನಮಗೆ ಹೊಳ್ಳಿ ಹೊಳ್ಳಿ ನೋಡಕತ್ತಿದ್ರಿ. ಟೋಟಲಿ ಹೇಳ್ಬೇಕಂದ್ರೆ ಟೂರ್ ಅಂತೂ ಫುಲ್ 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 ಖುಷಿ, ಫುಲ್ ಫುಲ್ ಹ್ಯಾಪಿ ಆಕಿಸಿಂದ ಎಂಜಾಯ್ ಮಾಡಿ ಬಂದೇವು ಅಂತೇಳಿ ಹೇಳ್ತೀನಿ ನೋಡ್ರಿ. ಇವತ್ತು ಇದೆಲ್ಲ ಹೇಳಕ್ಕೆ ನಾನು ಮ್ಯಾಡಿ ಮೇಲೆ ಬಂದು ಕೂತೀನಿ. ಗಾಳಿ ಮಸ್ತ್ ಐತಿ, ಸಂಜೆ ಆಗೈತಿ, ಟೈಮ ಐದು ಐವತ್ತೆರಡು ಆಗೈತ್ರಿ. ಐದು ಐವತ್ತೆರಡು ಆಗೈತಿ ಟೈಮ. ಮ್ಯಾಲ ತಂಪು ಗಾಳಿ ಒಳಗೆ ಬಂದು ಕೂತು ನಿಮ್ಮ ಜೊತೆ ಈ ವಿಷಯ ಶೇರ್ ಮಾಡ್ಕೊಳಕತ್ತೀನಿ. ಈಗ ಚಹಾ ಒಂದಿದ್ರೆ ಮಸ್ತ್ ಆಗ್ತೈತ್ರಿ. ಚಹಾ ಕುಡ್ಕೊತ ಅಗ್ದಿ ಮಸ್ತಾಗಿ ಇನ್ನೂ ಹೇಳ್ಬೋದು ಅಂತ ಹೇಳ್ತೀನಿ ರೀ. ಇವತ್ತಿನ ನನ್ನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ತಿಳ್ಕೊತೀನಿ ರೀ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಹಿಂಗೆ ಇರಲಿ, ಹಿಂಗೆ ಸಪೋರ್ಟ್ ಮಾಡಿರಿ. ಏನೇ ತಿಳಿದೋ ತಿಳಿಲಾರ್ದೆ ತಪ್ಪಾದ್ರೆ ಕ್ಷಮಿಸ್ರಿ, ಏನಾರು ಹೇಳಲಿ ಹೆಚ್ಚು ಕಮ್ಮಿ ಆದ್ರೆ ಕ್ಷಮಿಸ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ. ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಬಾಯ್ ಬಾಯ್, ಟಾಟಾ.